ಯಪ್ಪ ಬಂದೆ, ಏನಾತ ಯಪ್ಪ? ನಿನ್ನ ದಾರಿ ಕಾಯ್ಕತ್ತಿದ್ ನೋಡು, ಕೆಲಸ ಸಿಕ್ತಂದ್ಲ?
ಯವ್ವ ಇಲ್ಲಿ ಬಿಡುವೆ, ಅದು ಇನ್ಫ್ಲೂಯೆನ್ಸ್ ಕೇಳ್ತಾರ ಬೇ. ಅಪ್ಪಗೆ ಹೇಳು, ಯಾರ ಮಿನಿಸ್ಟರ್ ಗಿನಿಸ್ಟರ್ ಯಾವನಾರ ಇದ್ನ ಒಂಚೂರು ಹೋಗಿ ಹೇಳಂತ ಹೇಳು. ಏನು ಎಲ್ಲರೂ ಬರೀ ಇನ್ಫ್ಲೂಯೆನ್ಸ್ ಇಲ್ಲ ಲಂಚ ಕೇಳ್ತಾರ, ಎಲ್ಲಿಂದ ಕೊಡ್ಬೇಕು? ನೀ ನೋಡ್ರಿ ಒಂದಿಟ್ಟು ಬಸ್ ಚಾರ್ಜಿಗೆ ಹೋಗಿ ಬರಕ್ ಅಟ್ ಕೊಡ್ತಿದ್ದಿ, ಒಂದ್ ಕಪ್ ಚಹಾ ಕುಡಿಯಕ್ ಸಹಿತ ಕೊಡಂಗಿಲ್ಲ. ಎಲ್ಲಿಂದ ನಾನು ಏನಂತ ಮಾಡ್ಲಿ ಹೇಳು? ನನಗೆ ನೋಡ್ರೆ ಗೌರ್ಮೆಂಟ್ ನೌಕರಿ ತಗೋಬೇಕನ್ನೋ ಆಸೆ, ನೀವು ನೋಡಿದ್ರೆ ಒಂಚೂರು ಲಂಚನೂ ಕೊಡ್ವಲ್ರಿ, ಯಾರು ಕೊಟ್ಟಾಗ ಇನ್ಫ್ಲೂಯೆನ್ಸ್ ಮಾಡಿಸ್ವಲ್ರಿ.
ಹಾಯ್ ಫ್ರೆಂಡ್ಸ್, ಇಲ್ಲಿ ನಮ್ಮ ಅಣ್ಣ ಇವತ್ತು ಇಂಟರ್ವ್ಯೂ ಹೋಗಿ ಬಂದ. ಆದ್ರೆ ಇಂಟರ್ವ್ಯೂ ನಲ್ಲಿ ಫೇಲ್ ಆಗಿದ್ದಾನೆ. ನಮ್ಮ ಇಂಟರ್ವ್ಯೂ ನಲ್ಲಿ ನಮ್ಮ ಅಣ್ಣಗೆ ಇವತ್ತು ಕೆಲಸ ಸಿಕ್ಕಿಲ್ಲಂತೆ. ಮಕ ಜೋತ್ ಬಿಟ್ಕೊಂಡ್ ಬಂದಿದ್ದೀನಿ. ಒಂದ್ಸಲ ಒಂದ್ ಮುಖ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಮ್ಮ ಅಣ್ಣ ಇವತ್ತು ಪಾಪ ಬಹಳ ಬೇಜಾರದಿಂದ ಬಂದಿದ್ದಾನೆ. ಆ, ಇವತ್ತು ಅದಕ್ಕೆ ಆ, ನಾನು ಇವತ್ತು ಬೆಳಗ್ಗೆ ಹೊತ್ತಿಗೆ ಹೋಗ್ಬೇಕಾದ್ರೆ ಈ ಶರ್ಟು ಈ ಪ್ಯಾಂಟು ಐರನ್ ಮಾಡಿ ನಾನೇ ಕಳಿಸಿದ್ದೆ. ಬೆಸ್ಟ್ ಆಫ್ ಲಕ್ ಹೇಳಿ ಕಳಿಸಿದ್ದೆ. ಆದ್ರೆ ಏನ್ ಮಾಡ್ಬೇಕು, ಬ್ಯಾಡ್ ಲಕ್. ಅದಕ್ಕೆ ಇವತ್ತು ಇಂಟರ್ವ್ಯೂ ನಲ್ಲಿ ಏನೂ ಕೆಲಸ ಸಿಗ್ಲೇ ಇಲ್ಲ. ಪ್ಲೀಸ್ ಪ್ಲೀಸ್, ನೀವು ಯಾರಾದ್ರೂ ನಿಮ್ಗೆ ಇನ್ಫ್ಲುಯೆನ್ಸು ಅಥವಾ ನಿಮ್ಗೆ ಯಾರಾದ್ರೂ ಗುರುತು ಪರಿಚಯ ಇದ್ರೆ, ಎಲ್ಲಾದ್ರೂ ಕೆಲಸ ಇದ್ರೆ ನಂಗೆ ಕಾಮೆಂಟ್ ಮುಖಾಂತರ ತಿಳಿಸ್ತೀರಾ ಪ್ಲೀಸ್? ನಮ್ಗೆ ನಮ್ಮ ಅಣ್ಣನ್ಗೆ ಸ್ವಲ್ಪ ಜಾಬಿಗೆ ಹೆಲ್ಪ್ ಮಾಡಿ.
ಏ ಬಿಡ್ತಿ ಇಲ್ಲ? ಏ ಯವ್ವ, ಈಕಿನ ಬೇಕಿನ ಈಕಿನ ಎದಕ್ಕೆ? ಏ ಮುಲ್ಲಡ ಮಂದಿ ಎದ್ರಿಗೆ ಎಲ್ಲಾರ ಮುಂದೆ ಮತ್ತೆ ಲೋಡ ಸುಮ್ಮನೆ ಮತ್ತೆ ಬಂದ್ಬಿಡದ್ನ ಬಂದ್ಬಿಡದ್ನ.
ಆ ಒಂದ್ ನಿಮಿಷ ಒಂದ್ ನಿಮಿಷ. ನಮ್ಮ ಅಣ್ಣ ಸ್ವಲ್ಪ ಕೋಪ ಬರಕತ್ತೈತಿ, ಯಾಕೋ ಏನೋ ಗೊತ್ತಿಲ್ಲ. ಅದಕ್ಕೆ ಸ್ವಲ್ಪ ಬಿಟ್ಟು ಆಮೇಲೆ ಮತ್ತೆ ನಾನು ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. Bye friend.
ಯವ್ವ ಈಕ ಏನ್ ಬೇವ, ಸೋಷಿಯಲ್ ಮೀಡಿಯಾದಾಗೂ ನನ್ನ ನಮ್ಮನಿ ಈಗ ನನ್ಗೆ dandapendaglu ಅಂತಂದು ನನಗೆ ಎಷ್ಟು ಅಸಹ್ಯ ಮಾಡ್ತಾರ. ಓಣಿಗೆಲ್ಲರೂ ಹೋದ್ರೆ ಇನ್ನ ಸಿಗೋಲ್ತಂದ್ಲಿ ಕೆಲಸ ಕೆಲಸ ಹಂಗ ಹಿಂಗ ಬಗ್ಗೆ ಮುಕ್ಳಿ ಬಗ್ಗೆ ಕೆಲಸ ಮಾಡಕ್ಕಿಲ್ಲ, ಊರು ಊರು ತಿರ್ಕೊಂತ ಹೋಗ್ಬೇಕಂತಿದಿ ಹಂಗ ಏನೇನೋ ಅಂತಾರ ಬೇ. ಈಕಿ ನೋಡಿದ್ರೆ ಇನ್ನೊಂಚೂರು ಸೋಷಿಯಲ್ ಮೀಡಿಯಾದಾಗ ಹಾಕಿ ನಾಳೆ ನನಗೆ ಹುಡುಗಿಯರ್ ಸಹಿತ ಸಿಗ್ಬಾರ್ದು ನೋಡಿ, ಹಂಗ ಮಾಡ್ತಾಳ ನೋಡ್ಬೇಕಿ.
ಅಲ್ಲಲ್ಲ, ಅಕ್ಕಿ ಫೋನ್ ನಂಬರ್ ನಿನಗೆ ಯಾಕೆ ಹುಡುಗಿಯರ್ ಸಿಗಂಗಿಲ್ಲ? ಬಾ, ಏಸ್ ಮಂದಿ ಹುಡುಗಿಯರನ್ನ ಕ್ಯೂ ನಿಂದ್ರಿಸ್ತೀನಿ. ನನ್ನ ಮಗ ಏನ್ ಚಲೋ ಚೆನ್ನಿಗೆ ರಾಯ ನೋಡು, ಆ ಮೀಸಿ ನೋಡು, ಆ ಮಕ ನೋಡು, ಆ ಕಲರ್ ನೋಡು, ಎಟ್ ಬೆಳ್ಳಗೆ ಚಂದ ಕೈ ತಕೊಂಡ್ ಮುಟ್ಬೇಕು ಹಂಗದಿದಿ. ನಿನಗೆ ಯಾವಕ್ಕಿ ಒಲ್ಲೆ ನೆಕ್ಕಿ ಸುಮ್ಮನೆ ನೀ ಏನ್ ಹಂಗ ಅನ್ಕೊಳಕ್ ಹೋಗ್ಬೇಡ. ಎಷ್ಟು ಮಂದಿ ಕ್ಯೂ ಹಚ್ತೀನಿ ನೋಡ್ಬೇಕಿದ್ರ.
ಯವ್ವ, ಅವಾಗ ನಿಮ್ ಕಾಲಿತ್ತು ಬಣ್ಣ ನೋಡಿ ಮಳ್ಳಾಗದು, ಇಲ್ಲ ಆಸ್ತಿ ನೋಡಿ ಮಳ್ಳಾಗದು ಅದೆಲ್ಲ. ಆದ್ರೆ ಇವತ್ತಿನ ಕಾಲಕ್ಕೆ ಹಂಗಿಲ್ಲ. ಹುಡುಗನ ಗುಣ ನೋಡ್ತಾರ, ಜಾಬ್ ಮಾಡ್ತಾನೆಲ್ಲ ನೋಡ್ತಾರ, ಜವಾಬ್ದಾರಿ ಪ್ರತಿಯೊಂದು ಹುಡುಗನ ಆಕ್ಟಿವಿಟಿ ನೋಡ್ತಾರ. ನಿನ್ನಂಗ್ ಮೊದಲು ನಂಗ ಆಸ್ತಿ ಮನಿ ಮಂತನ ಅಂತ ನೋಡಿ ಬರಂಗಿಲ್ಲ ಹುಡುಗಿಯರು, ಹುಡುಗನ್ ಕ್ಯಾರೆಕ್ಟರ್ ನೋಡಿ ಬರ್ತಾರ. ನೀನೊಬ್ಬೇಕೆ ಸುಮ್ಕುಂದ್ರ.
ಹೌದ್ ಬೇಯವ್ವ, ಇವಾಗ ನೀನು ಆಸ್ತಿ ಹೊಲ ಮನಿ ಅಂದ್ರೆ ಅದಕ್ಕೂ ಒಲ್ಲೆ ಅಂತಾರ. ಆದ್ರೆ ಈಡೆಗೆ ಆಸ್ತಿ ಹೊಲ ಮನಿ ಇರ್ಬೇಕು, ಆದ್ರೆ ಹುಡುಗ ಹೊಲ ಮನ್ಯಾಗ ಆಸ್ತಿ ಮಾಡ್ಬಾರ್ದು. ಆ ನೌಕರಿ ಇರ್ಬೇಕತ್ತಗ, ನೌಕರಿ ಒಳಗ ಜಗ್ಗೆಷ್ಟ್ ಮತ್ ಪಗಾರ ಬರ್ತಿರ್ಬೇಕು ಬೇ. ಅದಕ್ಕ ಬೇಯವ್ವ ಎಲ್ಲಾರ ಅಪ್ಪಗೆ ಹೇಳು, ಒಂಚೂರು ಇನ್ಫ್ಲೂಯೆನ್ಸ್ ಮಾಡ್ಸಾಕ ಹೇಳ್ಬಿ. ನನಗೆ ಈ ಹೊಲ್ದಾಗ ಮನೆ ಮಾಡೋದಾಗಂಗಲ್ಲ, ನೀ ನನಗೆ ಹೊಲ್ದಾಗ ಮನ್ಯಾಗ ಮಾಡು ಅಂತ ಅನ್ಬಾರ್ದು ನೋಡಿ ನೀನು. ಆ ಮತ್ತೆ ಕಟ್ಟಿಗೆ ಬಡಿ ಸಗಣಿ ಬಾಚು ಅದು ಇದು ಅಂತಾನು ಹೇಳಕೋಬೇಡ. ಈಗ ಯಾರ ನೋಡ್ದವ್ರು ಏ ಇದು ಹಿಂಗ ಮಾಡ್ತೈತನ, ಇದಕ್ಕೆ ಯಾ ಚಲೋ ನೌಕರಿ ಸಿಕ್ಕಿಲ್ಲ ಏನ, ಬರೀ ನಾ ತಗೋ ಇನ್ನು ಹೊಲ ಮನಿ ಸಗಣಿ ಬೆಳೆದ ಐತಂದು ಅಂತ ಅಂತಾರ ಬೇ. ನಾ ಏನ್ ಮಾಡ್ಲಿ ಬೇ ನಾನು?
ಅಲ್ಲಲ್ಲ, ಹೊಲ್ದಾಗ ಮನ್ಯಾಗ ಬೇಡ ಅಂತ ನನ್ನ ಕೆವಕಿಲಿ ಹಾಕಿ ಕರ್ಕೊಂಬ ಇಲ್ಲಿ, ಮತ್ತೆ ಕೂಳ ಎದ್ರಾಗ ತಿಂತಾಳಂತ, ಏನಾದ ರೊಕ್ಕ ತಿಂತ ಅಂತ ಹುಡ್ಕೊಂಡ್ ಬಂದದ್ದು. ಅಲ್ಲ, ಹೊಲ್ದಾಗ ಮನಿ ಇರತ್ತ ಮಾಡ್ಬಾರ್ದಂತ, ಹೊಲ ಮನಿ ಆಸ್ತಿ ಈಡೇಗಿರ್ಬೇಕಂತ ಅಂದ್ರೆ ಏನದ ಅರ್ಥ? ಏ ಭಾರಿ ಆತ್ ಬಿಡಪ್ಪ.
ಕೂಳು ಕೂಳು ತಿನ್ನೋದು ಯಾವಾಗ ಇದಾಗತ್ತೆ ನೋಡು, ಅವಾಗ ಗೊತ್ತಾಗತ್ತೆ. ಈಗ ಹೋಲ್ ಬಿಡಪ್ಪ, ಅದ್ರದ್ದು ಯಾಕದು. ನಿಮ್ಮಪ್ಪ ಬರೋದ್ರಾಗ ಹೋಗಿ ಕೈಕಾಲ್ ಮುಖ ತಕೊಂಡು ಹೋಗಿ ಒಳಗೆ ಎಲ್ಲರ ಅಡಿಕೊಲ್ಲ, ಇಲ್ಲಾಂದ್ರೆ ಎಲ್ಲರ ಉಂಡು ಮಕ್ಕೊಂಬಿಡು ಸುಮ್ನೆ. ನಿಮ್ಮಪ್ಪ ಇಲ್ಲಡ ಬಾರ್ಕೊಲ ತಗೊಂಡ್ ಬರ್ಸ್ತಾನಲ್ಲ ಅಂತ ಮುಂಜಾನೆ ನಿಂದ ದಾರಿ ಕಾಯಕತ್ತಾನ. ಇವತ್ತೇನಾರ ಕೆಲಸ ಹುಡ್ಕೊಂಡ್ ಬರ್ಲಿಲ್ಲ ಅಂದ್ರೆ ಅವ್ನು ಹೊಲಕ್ ಕಟ್ತೀನಿ ಅಂತ ಹೇಳಣ. ಇವತ್ ನಿನ್ ಇಲ್ಲಡ ಬಿಡೋದೇ ಇಲ್ಲ ಆತ, ಹೊಲಕ್ ಕರೆಂಟ್ ಹಿಡಕ ಟ್ಯಾಕ್ಟ್ರಿಗೆ ಕರ್ಕೊಂಡು ಹೋಗ್ತೀನಿ ಅಂದಾನ. ಮತ್ ನೋಡ್, ಮತ್ ನೀ ಏನ್ ಮಾಡ್ತಿ ನೋಡಪ್ಪ, ಅಡಿಕೋ ಎಲ್ಲಾರ ಹೋಗಿ.
ಅಯ್ಯ ನಾ ಇಲ್ಲನ, ನಾ ಅಪ್ಪನ ಮಗಳು, ನಾ ಹೇಳ್ತೀನಿ ನಾನು. ಯಪ್ಪ ಇಲ್ಲದ ನೋಡು ಕರ್ಕೊಂಡು ಹೊಲಕ್ಕೆ ಕಂಟಿ ಹೊಡ್ಯಾಕ ಅಂತೇಳಿ. ಸುಮ್ನೆ ಅದೇನ ಅಂತಾರಲ್ಲ, ಒಂದ್ ಕೆಲ್ಸ ಇಲ್ಲ ಒಂದ್ ಏನಿಲ್ಲ, ಬರೇ ಆತು ಬಸ್ ಚಾರ್ಜ್ ಕೊಟ್ ಕೊಟ್ಟು ಅಡ್ಡಾಡ್ತೀವಿ. ಎಷ್ಟು ದಿವಸ ಆತು ಬೇವು ಅಡ್ಡಾಡಕತ್ತಿ ಆತ, ಒಂದ್ ಕೆಲಸ ಸಿಗೋಲ್ತ ಆತನ ಮುಸುಡಿಗೆ. ಹೋಲ್ ಬಿಡು ಅಂತ ಬಿಡುವಲ್ಲಿ ನೀನು ಹೊಲ್ದಾಗಾದ್ರೆ ಕತ್ತಿ ಮಾಡ್ದಂಗ ಮಾಡ್ಲಾ ಗೊತ್ತಾಗತ್ತೆ.
ಏ ನೀ ಭಾಳ ಮಾತಾಡಕತ್ತೀಯ ನೀನು? ಇಲ್ಲೋಡ ಮತ್ತೆ ನೀನ್ ಜುಟ್ಟು ಹಿಡ್ದ ಬಡದ್ ಬಿಡ್ತೀನಿ ಮತ್ತೆ ನಿನ್ನ. ಯಾಕ ನೀನೇನು ನನಗೆ ಹೇಳಕ್ಕಿ? ಹೌದಾ ಅಲ್ಲಿ ಹೇಳಕತ್ತ ಅಪ್ಪದನ್ನ ಹೇಳ್ತೇನೆ. ನೀನ್ ನನ್ಕಿಂತ ಸಣ್ಣಕ್ಕಿ, ನೀನ್ ನನಗೆ ಹೇಳಕ್ ಬರ್ತೀಯ ನೀನು? ನಿನ್ ಡೇಟ್ ಆಯ್ತು ನೋಡ್ಕೋ.
ನಂದೇನೋತಿ, ನಾನು ಇನ್ನ ಈ ಸಲ ಸೆಕೆಂಡ್ ಇಯರ್ ಓದಾಕತ್ತೀನಿ ನೋಡು, ನಾ ಹೆಂಗ ಟಾಪ್ನ್ಯಾಗ ಬರ್ತೇನೆ ಅಂತಂದು. ನಿನ್ನಂಗ ನಾನೇನು ದಂಡಪಿಂಡ ಆಗಿರಂಗಿಲ್ಲ. ಹ್ಮ್
ಹ್ಞೂ ಬರ್ತಿದ್ ಬರ್ತಿದ್ದೆ ಗೊತ್ತೇ ತಗೋ. ಮೂರಪ್ಪತ್ತು ಮೊಬೈಲ್ ಹಿಡ್ಕೊಂಡು ಹಾಯ್ ಫ್ರೆಂಡ್, ನಾನು ಕಸ ಹೊಡೆದೆ, ನಾನು ಇವತ್ತು ತಲೆ ಬಚ್ಕೊಂಡೆ, ನಾನು ಇವತ್ತು ಮುಸ್ರಿ ತಿಕ್ಕಿದೆ, ನಾನು ಇವತ್ತು ಅಲ್ಲಿ ಅಡ್ಡಾಡ್ ಬಂದೆ, ಇಲ್ಲಿ ಅಡ್ಡಾಡ್ ಬಂದೆ, ನಮ್ಮ ಅದನ್ನ ಮಾಡ್ತಾನ, ಅಪ್ಪ ಇದನ್ನ ಮಾಡ್ತಾನ, ಬರೀ ಇದನ್ನ ಮಾಡ್ಕೊಂತ ಮಾಡ್ತಿದ್ದಿ. ನೀನೇನು ಬುಕ್ ತೆಗೆದು ನಿನ್ನನೆ ಬರ ನಾನೇ ನೋಡಿಲ್ಲ, ನನಗೆ ಹೇಳಕ್ ಬರ್ತಿದ್ದಿ. ಹೋಗಾಗ.
ಹ್ಮ್ ಸ್ಟಮಕ್ ಬರ್ನಿ.
ಬರ್ಲ, ಕೈಕಾಲ್ ಮುಖ ತಕೊಂಡು ಏನಾರ ತಿನ್ ಬಾ.
ಏನಪ್ಪ ಇದು, ಮನ್ಯಾಗ ತಂಗಿಲಿಂದ ಹಿಡಿದು ಊರನ್ ಮಂದಿ ಎಲ್ಲರೂ ನನ್ಗೆ ಅಸಹ್ಯ ಮಾಡಕತ್ತಾರ. ನಾವು ನೌಕರಿ ಅನ್ನೋದು ಯಾವಾಗ ಸಿಗುತ್ತೆ ನಂಗೆ ಆಗೈತೆ ನೋಡಿ ನನಗರ. ನಾವು ಓದಿದ ದಣೆ ಬರನ ಅವಾಗ ಓದ್ಲಿಲ್ಲ, ಇವಾಗ ದೊಡ್ಡ ಕಿಸಿ ಆಕತ್ತೀನಿ.
ಚಂದ್ರು ಬಂದೆ ಅಪ್ಪ, ತಡಿ. ಅವಾಗಿಂದ ಅತ್ತೆಯರು ಎಷ್ಟೊತ್ತಾತ ಚಂದ್ರ ಬಂದನ ಚಂದ್ರ ಬಂದನ ಅಂತೇಳಿ ಆ, ಒಳ ಒಳ ಹೊರಗೆ ಬರೋದು ಒಳಗೆ ಹೋಗೋದು ಒಳ ಬರೋದು ಒಳಗೆ ಹೋದ್ ಮಾಡಿದ್ರೆ ಕರಿತೀನಿ ತಡಿ. ಅತ್ತೀರ ಅತ್ತೀರ, ಇದು ಮಾವರ, ಚಂದ್ರು ಬಂದ್ ನೋಡ್ರಿ.
ಏ ಅವ್ವ, ಚಂದ್ರ ಬನ್ನ ರೀ, ಚಂದ್ರ ಬನ್ನ ಅಂತ ಬರ್ರಿ.
ಏ ಮಬ್ಬುಷೇನಿ, ಆತನ ಮುಖ ನೋಡಿದ್ರೆ ಗೊತ್ತಾಗತ್ತಿಲ್ಲ. ಆ ಏನು ಕೈಲೇನ್ ಕಿಸ್ತ್ ಬಂದಿಲ್ಲ ಅಲ್ಲಿ, ಸುಮ್ನೆ ಹೋಗ್ಯಾನ ಬಂದ ನೋಡು, ಏನೇನ್ ಸಿಕ್ಕಿಲ್ಲ. ನಾ ಹೇಳ್ತೀನಿ ನೋಡ್ಬೇಕಿದ್ ಕೇಳತನ.
ಏ ಏ, ನೀವಂತೂ ಯಾವಾಗ ನೋಡು ಅಪ್ಶಕ್ಕನ್ನ ನೋಡಿ ಇದನ್ನ ಮಾಡೋದ್ ನೀವು. ಸುಮ್ನೆ ರೀ, ಆ ಹುಡುಗ ಏನೋ ಹೇಳ್ತೈತೆ, ಸ್ವಲ್ಪ ಸುಮ್ನೆ ರೀ, ತಡ್ಕೊಂಡು ಸುಮ್ನೆ ರೊಟ್ಟೆ.
ನಿಮ್ಮ ಅವನ ಹಡ್ಸಿ ಮಗಂತಂದು ಸೊಕ್ಕನಲ್ಲೇ ಮೈಯಾಗ ಎದುರು ಮಾತಾಡ್ತೀನ ಮತ್ತ? ಆ ಓದಂತ ಅವಾಗ ಕಷ್ಟಪಟ್ಟು ಓದು ಓದು ಅಂದ್ರ ಓದ್ಲಾರ್ದಂಗ ಉಡಾಳ್ ಹುಡ್ರು ಸವಾಸ ಮಾಡ್ಕೊಂಡು ಮೊಬೈಲ್ ಹಿಡ್ಕೊಂಡು ಆ ಗಾಡಿ ತಗೊಂಡ್ ಗಣ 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 ತಿರುಗ್ತಿದ್ದಿ. ಒಂದ್ ಎಕ್ಸಾಮ್ ಇದ್ದಾಗ ಓದ್ಲಿಲ್ಲ, ಒಂದು ಜವಾಬ್ದಾರಿ ಇತ್ತ ನಿನಗ, ಓದ್ಬೇಕು, ಒಂದ್ ನೌಕರಿ ತಗೋಬೇಕು, ಒಂದ್ ಜೀವನಕ್ಕೆ ಉದ್ಧಾರ ಆಗ್ಬೇಕನ್ನೋ ಯಾವ ಲಕ್ಷಣ? ಆ ಅವ್ರ ಸವಾಸ ಮಾಡ್ಬೇಡ, ಹೋಗ್ಬೇಡ, ಓದಲ್ಲ, ಬಕ್ ಬರ್ಲ ಬಿಡ, ಒಲ್ಲವು ನಮ್ಮ ಮನಿ ಏನು ನಮ್ಮ ಅಂತನೇನು ನಮ್ಮ ಅಂತಂಗ್ ಸರಿಗಿರಪ್ಪ, ಹೋಗ್ಬೇಡ ಅಂತವೆಲ್ಲ ಮಾಡ್ಬೇಡ ಅಂದಂಗೆಲ್ಲ ಅವ್ರ ಜೊತೆ ಸೇರ್ಕೊಂಡು ಗಣಗಣ ತಿರುಗಿ ಆ ಒಂದ್ ನಾಲ್ಕು ಅಕ್ಷರ ತೆಗೆದು ಇದು ಮಾಡಲಿ ದಿಸಿ ಮೂರ್ ಅಕ್ಷರ ಇಲ್ಲ ನಿಮ್ಮ ಅವ್ರ ನಿಮಗ ನಿಮಗ್ ಶೋಕಿ ಬೇರೆ ಕೇಳಿ ನಿಮಗ ಮತ್ ಲಂಚ ಕೊಡ್ಬೇಕ ನಿನಗ. ಮತ್ತ ಯಾರ ಇನ್ಫ್ಲುಯೆನ್ಸ್ ನಿನ್ನ ಈ ಮಾರ್ಕಸ್ ಕಾರ್ಡ್ ತಗೊಂಡು ನಾನು ಏನಾರ ಯಾರಂತೇಕರ ಹೋದ್ನೆ ಅಂದ್ರ ಕ್ಯಾಕರ್ಸ್ ಮಕ್ಕಕ್ ತೂ ಅಂತ ಉಗಿತಾರ. ಆ ಮೊದಲು ಮಾರ್ಕಸ್ ತೆಗೆದು ಒಂದ್ ಸ್ವಲ್ಪರ ಆ, ಇದು ಇತ್ತಂದ್ರ ಸ್ವಲ್ಪ ಏನ ಒಂಚೂರು ಅಡ್ಜಸ್ಟ್ಮೆಂಟ್ ಇತ್ತಂದ್ರ ಮಾಡ್ತಾರ. ಪೂರ್ತಿ ಅತಿ ಅತಿ ಇಷ್ಟು ಮಾರ್ಕಸ್ ಕಮ್ಮಿ ತಗೋದು ಇನ್ಫ್ಲೂಯೆನ್ಸ್ ಹೋದ್ ನಿಂತ್ರ ನಗ್ತಾರ ನೋಡೋರು. ಬಾಯಲ್ಲಿ ನಗಲ್ಲ, ಮತ್ ಬೇರೆ ಕಡೆಲಿಂದ ನಗ್ತಾರ, ಮಬ್ಬು ಹೊಡ್ಸಿ ಮಗನ ತಂದು.
ಅಲ್ಲಪ್ಪ ಚಂದ್ರು, ನಿಮ್ಮನ್ನ ನೋಡ್ದಿಲ್ಲ ಅತೇನಾರ ಒಂದೀಟ ಲಂಚ ಪಂಚ ಇನ್ಫ್ಲುಯೆನ್ಸು ಹಂಗ ಹಿಂಗ ಅಂತ ನಾನು ಅತ್ ನೋಡ, ಆತಿಗೆ ಯಾರು ಹೇಳಿಲ್ಲ ಕೇಳಿಲ್ಲ, ಯಾರ್ದು ಏನಿದಿಲ್ಲ. ಓ ಚಲೋ ಹೊತ್ನಿ ನಿನಗ್ ಮಾಡ್ತಿದ್ದಲ್ಲಪ್ಪ. ಇವ ನೋಡು ಮೂರಬ್ಬತ್ತು ಬುಕ್ಕ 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 ಹಿಡ್ಕೊಂಡ್ ಕುಂದಿರ್ತಿದ್ದ. ಓದಿದ್ದ, ಚಲೋ ನೌಕರಿ ತಗೊಂಡ, ಒಂದ್ ಒಳ್ಳೆ ಹುಡುಗಿ ಮದುವೆ ಆದ, ಆಕೆ ಆತಂದ್ ಜೀವನ ನೋಡಪ್ಪ, ಆತ ಆರಾಮ್ ಜೀವನ ಕಳೆಯಕತ್ತಾನ ಮನ್ಯಾಗ ಹೆಂಡ್ತಿ ನೌಕರಿ. ನೀನು ಹಂಗ ಆಗ್ಲಿ ಅಂತ ನಾವು ಇದನ್ ಮಾಡಿದ್ರೆ ನೀನ್ ಆ ಓಡಾಡ್ ಸವಾಸನ ಬಿಡುವಲ್ಲಪ್ಪ ಯಪ್ಪ. ಆ ರೀಣಿ ಮಗ ಪ್ರೇಮಿ ಮಗ ಸರಿಗಿಲ್ಲ ಅವರು. ಆಮೇಲೆ ಆ ಈಕಿ ಎಂಕಮ್ಮಮ್ಮನ ಮಗ ಅದೇನೋ ಬರೀ ಇಸ್ಪೇಟ್ ಆಡ್ತೈತಂತಲ್ಲ, ಅಲ್ಲಿ ಗಿಡದ ಕೆಳಗೆ ಕುತ್ಕೊಂಡು ಕುಡಿಯೋದು ಎಲ್ಲ ಮಾಡ್ತೈತಂತಲ್ಲ ಅದು. ಆಮೇಲೆ ಇನ್ನೊಂದು ಆತ ಯಾರತ್ತ ಅವನೇನೋ ಕಳ್ಳಿದ್ದಂಗ ಅದನಲ್ಲ ಅವನು ಅವನು ಆತ ನೋಡು, ಬರೀ ಹುಡುಗಿಯರನ್ನ ಚುಡಾಯಿಸೋದು, ಬರೀ ಹುಡುಗಿಯರ್ ನೋಡೋದು, ಆಮೇಲೆ ಆ ಫೋನ್ಯಾಗೇನ ಬರೀ ಹುಡುಗಿಯರ್ದ ನೋಡ್ತಾನಂತ. ಇವೆಲ್ಲ ನಮಗೂ ನಿಮ್ಮ ಅಪ್ಪಗೂ ಕಿವಿ ಬಿದ್ದಾವಪ್ಪ, ನಿಮ್ಮ ಅಣ್ಣಗೂ ಬಿದ್ದಾವು. ಹ್ಮ್ ಆದ್ರೂ ನಾವು ನಿಮ್ಗ ಹೇಳ್ತೀವಿ ಸೊನ್ನೆ ಸೂಕ್ಷ್ಮಲೆ, ವಯಸ್ಸಿಗೆ ಬಂದ್ ಮಗ ಹೊಡಿಬಾರ್ದು ಬಡಿಬಾರ್ದು ಅಂತೇಳಿ ಆ ಟೈಮಲ್ಲಿ ಕೇಳ್ತೀವಪ್ಪ, ಬೇಡಪ್ಪ ಅವ್ರ ಸವಾಸ ಚಲೋ ಅಲ್ಲ ಅಂತ ಹೇಳ್ತೀವಿ. ನೀವ್ ಎಲ್ಲೆಲ್ಲಿ ಮಾತೇ ಕೇಳುವಲ್ರಪ್ಪ, ಏನ್ ಮಾಡ್ಬೇಕು ಹೇಳು? ನಿಮ್ಮ ಅಣ್ಣ ಆತ ನನಗ್ ಬಂದ್ ಹೇಳ್ತಾನೆ, ಯವ್ವ ಆತ ಹೇಳು ಹಿಂಗ ಹಿಂಗೆಲ್ಲ ಹುಡ್ರದ ನೋಡು ಅಂತಂದ್. ಈಗರ ಒಂಚೂರು ಅರ್ಥ ಮಾಡ್ಕಲ್ಲ ಬಿಡು ಅವ್ರ ಸವಾಸನ. ಒಂದೆಲ್ಲರೂ ಚಲೋ ನೀನ್ ಒಬ್ಬತ್ತ ನೋಡ್ಕೊ ಹೋಗು. ಓಸ್ ಮಂದಿ ಹೋಗ್ತೀರಪ್ಪ, ದರಿದ್ರ ಮಕ್ಕ ಇಟ್ಟದು ಅವತರ ಮಕ್ಕ ನೋಡ್ಕೊಂಡು ಹೋಗ್ತಿದ್ದಿ, ಏನು ಕೆಲಸ ಆಗಂಗಿಲ್ಲ. ನೀವ್ ಒಬ್ಬತ್ತ ಹೋಗು, ನಾಳೆಯಿಂದ ಸಿಗತ್ ನೋಡ್ಬೇಕಿದ್ರ.
ಹ್ಞೂ ಸಿಗುತ್ತೆ ಸಿಗುತ್ತೆ. ಜಗ್ಗೆಷ್ಟು ಮಾರ್ಕಸ್ ತಕೊಂಬಿಟ್ಟ ನೋಡು, ಅವ್ರ ಐತನ್ ಸರ್ಟಿಫಿಕೇಟ್ ನೋಡಕ್ಕೆ ಬಾ ನಿನಗೆ ಕೆಲಸ ಕೊಡ್ತೇನೆ ಕರೀತಾರ. ಮಕ್ಕ ನೋಡ್ಕೊಯ್ತನ್, ಕನ್ನಡ ಮಕ್ಕ ನೋಡ್ಕೊಂತನ.
ಬಂದೆ ಯಪ್ಪ ಸೂರ್ಯ, ಯಪ್ಪ ಸೂರ್ಯ, ಒಂದ್ ನಿಮ್ ತಮ್ಮ ಒಂದೆಲ್ಲರ ಅಲ್ಲೇ ಒಂದ್ ಕಂಪ್ನಿ ಕೆಲಸ ಕೊಡಸ ಯಪ್ಪ. ಆ ಹುಡುಗ ಎಲ್ಲಿ ಕೆಲಸ ಸಿಗವಲ್ತಂತೆ, ಲಂಚ ಕೇಳ್ತಾರಂತ, ಇಲ್ಲಾಂದ್ರೆ ಏನೋ ಅದೇನೋ ಯಾರ್ಯಾರ್ದಾರ ದೊಡ್ಡ ದೊಡ್ಡವ್ರದ್ದು ಅದೇನೋ ಹೇಳ್ಸ್ಬೇಕಂತಲ್ಲ, ಹಂಗಾರ ಮಾಡಯಪ್ಪ. ನಿನಗೆ ಯಾರು ಪರಿಚಯ ಗಿರ್ಚಿದ್ರೆ ಒಂದೆಲ್ಲರ ಒಂಚೂರು ಹೇಳಾರ ಹೇಳು ಒಟ್ಟ ಕೊಡಸ ಒಂದ್ ನೌಕರಿನ.
ಯವ್ವ, ನನಗೇನ್ ನೌಕರಿ ಕೊಡ್ಸೋದು ಹಂಗ ಇದು ಅಲ್ಲ ಬೇ. ಅಲ್ಲಿ ನಮ್ದೇನ್ ಕೇಳಂಗಿಲ್ಲ ಅವರು. ಸರ್ಟಿಫಿಕೇಟ್ ನೋಡ್ತಾರ, ಮಾರ್ಕಸ್ ನೋಡ್ತಾರ, ಅದ್ರ ಮ್ಯಾಗ ಕೊಡ್ತಾರ. ಕೊಡ್ತೀನಿ ಅಂದಾರ ಇದಕ್ಕೆ ಹೇಳಿ ನಾನು. ಅಂದ್ರ ನಮ್ಮಂತ ಪೋಸ್ಟ್ ಇಲ್ಲ ಈಗ ಐತಂದು ಮಾರ್ಕಸಿಗೆ ಸರಿಗೆ ಅಲ್ಲದಾವ ಪೋಸ್ಟ್ಗಳು, ಅದನ್ನ ಕೊಡ್ತೀನಿ ಅಂದಾರ. ಇದಕ್ಕಿಲ್ಲ ಅಂತ ಹೈ ಪೋಸ್ಟ್ ಬೇಕು ಹಂಗ, ಆಮೇಲೆ ಗೌರ್ಮೆಂಟ್ ಬೇಕು ಹಿಂಗಂತ. ಈಗ ನಾನೇನು ಗೌರ್ಮೆಂಟ್ ಜಾಬ್ ಬಂದ್ಬಿ ನೀನ ನೋಡ್ತಿಲ್ಲ, ನಾನೊಂದು ಕಂಪ್ನಿ ಒಳಗೆ ಹೊಂಟೀನಿ, ಕೈ ತುಂಬ ಸ್ಯಾಲ್ರಿ ಬರುತ್ತೆ, ನನಗೇನು ಕಮ್ಮಿ ಆಗೈತಿ ಈಗ? ಮನ್ಯಾಗ ಏನ್ತಿ ಚಂದಾಗಿ ಒಂದು ಸಂಸಾರ ನಡ್ಸ್ಕೊಂಡು ಹೊಂಟೀನಿ ಇಲ್ಲಿ ನಿಮ್ಮಂದು ಮನಿದು, ಆಮೇಲೆ ಎಲ್ಲದು ಚಂದಾಗಿ ಐತಿಲ್ಲ, ನನಗೇನು ಅರ್ಥ ಒಂದು ಕಾರ್ ತಗೊಂಡಿನಿ. ಆ ಅದು ಬ್ಯಾಡ ಅಂತ ಇತ್ತು, ಗೌರ್ಮೆಂಟ್ ಬೇಕಂತ ಅವ್ನು ಯಾವನೋ ಕುಂತಿರ್ತಾವಲ್ಲ ತಲೆ ಕುಡಿಸ್ಕೊಂಡು, ಆ ಹಳ್ಳಿ ಗಿಡ ಬುಡಕ್ ಕುತ್ಕೊಂಡು ಇಸ್ಪಟ್ ಹಿಡಿದ್ನೆ ಕುಡ್ಕೊಂತ ಸಿಗರೇಟ್ ಸೇದ್ನೆ, ಹುಡುಗಿಯರಿಗೆ ಲೈನ್ ಹೊಡದ್ನೆ, ಅವು ಸುಡ್ ಸುಡ್ಗಾಡ ಫೋನ್ಯಾಗ ನೋಡ್ಕೊಂಡ್ ಕುತ್ಕೊಂಡು ಆ ಏನೇನಾರ ತಲೆ ತುಂಬ್ಕೊಂಡಿರ್ತಾವ. ಈಗ ನಾವು ಹೇಳಿದ್ರೆ ನಾವು ಅಣ್ಣ ಅಪ್ಪ ಅವ್ವ ಹೇಳಿದ ತಲೆ ಹೊಕ್ಕೊಳ್ಳಲ್ಲ ಅವರಿಗೆ, ಅವ್ರು ಹೇಳಿದ ತಲೆ ಹೊಕ್ಕೊಂತಾರ. ಅವ್ರು ಹೇಳಿರ್ತಾರೆ ಗೌರ್ಮೆಂಟ್ ಜಾಬು ಹಂಗಿರುತ್ತೆ ಹಿಂಗಿರುತ್ತೆ ಅಂತ. ಅಲ್ಲ ಅಂತಾರ ಚಲೋತ್ನೆ ಮಾರ್ಕಸ್ ತೆಗಿಬೇಕು, ಅದ್ರಾಗ ಏನೈತಿ? ನಾನೇನು ನಮ್ಮ ತಮ್ಮ ಕೆಟ್ಟದಾಗಲಿ ಅಂತ ಬಯಸತ್ತಿಲ್ಲ, ಅದ ನನ್ನ ತಮ್ಮ ಚಲೋತ್ನೆ ಮಾರ್ಕಸ್ ತಗೊಂಡು ಗೌರ್ಮೆಂಟ್ ಜಾಬ್ ಮಾಡಿದ್ರೆ ನನ್ ಖುಷಿನೇ ಅಲ್ಲನ. ಆದ್ರೆ ಈಗ ಮಾರ್ಕಸ್ ತೆಗ್ದಿಲ್ಲ, ಏನ್ ಮಾಡಕ್ಕಾಗಿಲ್ಲ. ಬ್ಯಾರಪ್ಪ ನಮ್ಮ ಕಂಪ್ನ್ಯಾಗ ಅಂದ್ರೆ ನೀನು ದೊಡ್ಡ ಪೋಸ್ಟ್ನಾಗ ಕುಂತಿರ್ತಿದ್ದಿ, ನಾನು ನಿನ್ ಕೈಯಾಗ ಕೆಲಸ ಮಾಡ್ಕೊಂಡು ಆ ಸಣ್ಣ ಪೋಸ್ಟ್ನಾಗ ಇರ್ಲಿ ನಾವಲ್ಲ ಅಂತ. ನೀ ಏನ್ ಮಾಡ್ಲಿ ಹೇಳಿ ನೀನ?
ಚಂದ್ರು, ಅಲ್ಲಪ್ಪ, ಒಂದೇ ಕಡೆ ನೀನು ನಿಮ್ಮಣ್ಣ ಇಬ್ರು ಒಂದೇ ಕಡೆ ಹಾಕಿರಿ. ಹ್ಞೂ ಅನ್ನ ಒಂದೇ ಕಾರ್ನಾಗ ಹೋಗ್ತೀರಿ, ಒಂದೇ ಆಫೀಸ್ನಾಗ ಹೋಗ್ತೀರಿ, ಆ, ಮತ್ತೆ ಮನೆಗೆ ಒಂದ್ರ ಬರ್ತೀರಿ. ಆ, ಮಾಮೂಲಿ ಏನಾಗುತ್ತೆ, ಕಂಪ್ನಿಗಳ ಕೆಲಸ ಇವಾಗೇನು ಕಮ್ಮಿ ಏನಪ್ಪ? ಗೌರ್ಮೆಂಟ್ ಜಾಬ್ಗಿಂತ ನೌಕರಿ ಇದು ಪಗಾರ ಜಗ್ಗಿ ಕೊಡ್ತಾರೆಪ್ಪ. ನಾವೇನು ಅಲ್ಲ, ಈಗ ಅದೇನ ಗೌರ್ಮೆಂಟ್ ಇಂದ ಇದ್ರಾಗುನು ಅವು ಪೆನ್ಷನ್ ಕೊಡ್ತಿದ್ರು, ಅದಕ್ಕೆ ಅದಕ್ಕೊಂದು ವ್ಯಾಲ್ಯೂ ಇತ್ತು ಗೌರ್ಮೆಂಟ್ ಇಂದ. ಈಗ ಈಗ ಪೆನ್ಷನ್ ಇಲ್ಲ, ನೀನ್ ಅದ್ರ ಚಿಂತೆ ಬಿಟ್ಬಿಡು. ಈಗ ಹೆಂಗ ಈಗ ಪ್ರೈವೇಟ್ ಕಂಪ್ನಿ ಒಳಗೆ ಹೆಂಗ ಐತ್ ನೋಡು, ಅದ್ರಂಗ ಐತೆ. ಸೇಮ್ ಸ್ಯಾಲ್ರಿ ಕೊಡ್ತಾರ ಅಷ್ಟೇ, ರಿಟೈರ್ಡ್ ಆದ್ಮೇಲೆ ಏನೂ ಕೊಡಂಗಿಲ್ಲ. ನೀನ್ ಯಾಕೆ ತಲೆ ಹೋಲ್ಕಿಸ್ಕೊಂಡಿ ಏನಪ್ಪ? ಅಲ್ಲ, ನಿಮ್ಮ ಅಣ್ಣ ಕುಟ್ಟ ಹೋಗು.
ಅದ್ಗೆಮ್ಮ ಅಲ್ಲಿ ಯಾವ ನೌಕರಿ ಗೊತ್ತೇನ? ಈಗ ಅಣ್ಣ ಅವರೆಲ್ಲರೂ ಅವ್ರವ್ರ ಇದ್ರಾಗ ಚೇಂಬರ್ನಾಗ ಕುಂತಿರ್ತಾರಲ್ಲ, ಇವ್ರ ಫೈಲ್ಗಳು ಇರ್ತಾವಲ್ಲ, ಯಾವ ರೂಮಿಗೆ ಹೋಗಿ ಯಾರ್ಯಾರ ಕೈಯಾಗ ಫೈಲ್ಗಳು ಕೊಟ್ಟು ಕೊಟ್ಟು ಸಹಿ ಮಾಡಿಸ್ಕೊಂಡ್ ಬರ್ಬೇಕು. ಆ ಕೆಲಸ ಅದು. ನಂಗೆ ಮತ್ತೆ ಅಂತ ಕೆಲ್ಸನ ನನಗೂ ಒಂದು ಟೇಬಲು ಕುರ್ಚಿ ಒಂದು ಚೇಂಬರು ಕುತ್ಕೊಳ್ಳುವಂಥದ್ದು ಬೇಕು. ನನಗೆ ಆಗಂಗಿಲ್ಲ, ನಾನು ಸಿಕ್ಕ್ರೆ ಅಂಥದ್ರಾಗ ಹೋಗ್ತೀನಿ. ಕಂಪ್ನಿ ಆದ್ರೆ ಆಗೋಲ್ತಕ್ಕ, ಗೌರ್ಮೆಂಟ್ ಅಂತ ಏನಲ್ಲ, ಒಂದು ಕಂಪ್ನಿನ ಆಗೋಲ್ತಕ್ಕ. ನನಗೂ ಅಂಥದ್ದು ಬೇಕು, ಇಂಥದ್ದು ಬೇಡ ನನಗೆ. ಅಂತ ಬೇಕನ್ನ ಅಡ್ಸಿ ಮಗ ಓದ್ಬೇಕಾಗಿತ್ತಲೇ, ಇನ್ಯಾವನ್ ಓದ್ಬೇಡ ಅಂತ ಇದ್ ನಿನಗೆ ಅಷ್ಟು. ಆ ಒಂದ್ ಸ್ವಲ್ಪ ಫೀಸ್ ಕಟ್ಟಿ ನನಗೆ ಲಕ್ಷ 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 ಫೀಸ್ ಕಟ್ಟಿ ನಿನಗೆ ಓದ್ಲಿಲ್ಲ ನೀನು. ಮತ್ತೆ ಇದು ನಿನ್ನ ಹಣೆ ಬರಾಗ ಅದೇನ ಅಂತಾರಲ್ಲ, ಹಾಸಿಗೆಗೆ ಎತ್ಕೊಂಡು ನೋ ನನ್ನ ಹಣೆ ಬರ ಅನ್ನಂಗೆ ಅಂತಂತೆ. ಮತ್ತೆ ನಾವ್ ಏನ್ ಮಾಡಕ್ಕಾಗತ್ತೆ? ನಿನ್ನ ಹಣೆ ಬರ, ಹೋಗ್ ಹುಡುಕು, ಸಿಕ್ಕ್ರ ಶಿವ, ಇಲ್ಲ ಅಂದ್ರೆ ಮತ್ತೆ ನಾ ಏನ್ ಮಾಡ್ಲಪ್ಪ? ಅಂದ್ರೆ ನೀವೀಗ ಲಂಚನೂ ಕೊಡಲ್ಲ, ಇನ್ಫ್ಲೂಯೆನ್ಸ್ ಮಾಡ್ಸಂಗಿಲ್ಲ, ಹೌದಿಲ್ಲ? ನೀವೀಗ ಲಂಚ ಕೊಡಕ್ಕೆ ಎಲ್ಲೋತು ಮರಯ್ಯ? ನಿಮ್ಮಿಬ್ರು ಓದೋ ಸಲುವಾಗಿ ಸಾಲ ಮಾಡಿ ದಿನ ಬಡ್ಡಿ ಕಟ್ಟಕತ್ತೀವಿ. ನಮ್ಮ ಹೊಲ್ದಾಗ ಏನು ಉತ್ಪನ್ನ ಏನು ಹಂಗ ಜಗ್ಗಿ ಬರುತ್ತನ? ಬಂದದ್ದು ಮನೆಗೆ ಕಾಳು ಕಡಿ ಅವೆಲ್ಲ ಮನೆಗೆ ಆಕತಿ. ನಿಮ್ಮ ಅಣ್ಣ ಒಟ್ಟು ದುಡ್ದದ್ದು ಅದು ಇದು ಕರೆಂಟ್ ಬಿಲ್ಲು, ಆಮೇಲೆ ಮನೆಗೆ ಒಟ್ಟು ರೇಷನ್ ಅದು, ಮತ್ತೆ ಈ ನಿಂದು ಒಟ್ಟು ಖರ್ಚು ಮನ್ಯಾಗ ಅದು ಇದು, ಮತ್ತೆ ಮ್ಯಾಗ ಕೈ ಖರ್ಚು ಇರ್ತಾವಲ್ಲಪ್ಪ. ಅದಕ್ಕೆ ಮತ್ತೆ ಏನ್ ಮಾಡಂದಿ? ಎಲ್ಲಿಂದ ತರಲಿ? ಸಾಲ ಮಾಡಿದ್ದ ಮುಗ್ಸಕ್ಕಿಲ್ಲ ನಿನಗೆ, ಮತ್ತೆ ಸಾಲ ಮಾಡ್ಲೇನ್ ನಾನು? ಆಗಲ್ಲಪ್ಪ ನನಗೆ. ಅದು ಲಂಚ ಅಂದ್ರೆ ಸ್ವಲ್ಪ ಕೇಳ್ತಾರನು, ಐದು ಲಕ್ಷ ಹತ್ತು ಲಕ್ಷ ಹಿಂಗೆ ಕೇಳ್ತಾರ. ಎಲ್ಲಿಂದ ತರಲಿ ನಾನು? ಇನ್ಫ್ಲೂಯೆನ್ಸ್ ಅಂತ ಹೇಳಿದ್ನಲ್ಲ, ಯಾರು ಒಳ್ಳೆ ಮೋಸ ನೋಡಲ್ಲ ನಿನ್ ಮಾರ್ಕಸ್ ಕಾರ್ಡ್ ನೋಡಿ. ಸುಮ್ಮನೆ ಹೋಗಿ ಹುಡುಕು, ನಿನ್ ಸಿಕ್ಕರೆ ಏನ್ ನೋಡಂತ, ದೇವ್ರ ಇಚ್ಛೆ ಹೆಂಗಾಗತ್ತೆ ಹಂಗಾಗ್ಲಿ.
ಅಲ್ರಿ, ಏನಾರ ಮಾಡಿ ಒಟ್ಟು ಹೆಂಗಾರ ಮಾಡಿ ಅದಕ್ಕೊಂದು ನೌಕರಿಗೆ ಒಂದು ವ್ಯವಸ್ಥೆ ಮಾಡ್ರಿ. ಅಲ್ಲ, ಹಿಂಗಾದ್ರೆ ಹೆಂಗ್ರಿ? ಆ ಹುಡುಗ ನೋಡಿ ಮಾನಸಿಕ ಮಾಡ್ಕೊಂತು ಪಾಪ ಹೆಂಗ್ ಬೇಜಾರ್ ಮಾಡ್ಕೊಂಡು ಹೋತ್ ನೋಡ್ರಿ.
ಅಲ್ಲಲ್ಲಿ ನಾ ಮಾಡಂದ್ರೆ ಏನಂತ ಮಾಡ್ಲಿ ಹೇಳು? ಅಲ್ಲನೆ ಮತ್ತೆ ಅವ್ರ ಅಣ್ಣ ಅಷ್ಟೆಲ್ಲ ಇದು ಮಾಡಾಕತ್ತಾನ. ಆ ಅಲ್ಲಿ ಕೆಲ್ಸಕ್ಕೆ ಹೋಗಂದ್ರ ಆಫೀಸಿಗೆ ಒಲ್ಲೆ ಅಂತೆ, ಆ ಲೋನ್ ಮಾಡಿ ಅಂಗಡಿ ಮಾಡ್ಕೊಡ್ತೀನಿ ಅಂದ್ರೂ ಒಲ್ಲೆ ಅಂತಾನ. ಮತ್ತೆ ಏನ್ ಮಾಡ್ಬೇಕು? ನೀನಾತ ಬುದ್ಧಿ ಹೇಳಿ, ಚಂದಾಗಿ ತಿಳಿಸಿ ಹೇಳಿ ನೀನ ಒಟ್ಟು. ನಿನ್ ಮಾತ್ರ ಕೇಳ್ತಾನ ನೋಡು.
ಲೇ ವಿಜ್ಜಿ, ವಿಜ್ಜಿ, ಲೇ ಬಂದ್ ನೋಡ್ಲೆ ನಿನ್ ಮಗ ಎಲ್ಲದಿ ಬಾಳೆ ಹೊರಗ.
ಅತ್ತೀರ, ನಾ ನಿಮ್ ಹಿಂದೆನ ಅದೀನ್ರಿ.
ಹೌದಾ? ನೋಡಿಲ್ಲ, ನನಗೆ ಗೊತ್ತಿರ್ಲಿಲ್ಲ ನೀವು ನಿಂತಿರೋದು. ಇದ್ನ ಇಲ್ಲೇ ಅದನಲ್ಲ, ಕೇಳ್ರಿ. ಅದೇನ್ ನಿನ್ ಮಗ ಏನ್ ಕಡೆ ಕಟ್ಟಿ ಹಾಕಿ ಬಂದನ, ಸಿಗ್ತಾ ಇಲ್ಲ ಕೇಳ್ರಿ. ಇಲ್ಲ ಅಂದ್ರೆ ನನ್ನ ಗುಡ್ಡಗ ಎಮ್ಮಿ ಕಾಯಕ ಕುರಿ ಕಾಯಕ ಬರ್ಬೇಕು, ಮುಂಜಾನೆಯಿಂದ ಹಾಲು ಹಿಡ್ಕೊಂಡು ಹಾಲು ಮಾರಕ್ ಬರ್ಬೇಕು. ಹೇಳ್ಬಿಡತ್ತ ಮೊದಲು ಚೊಕ್ಕ ಹೇಳ್ಬಿಡ, ಮತ್ತ ಇಂಥವೆಲ್ಲ ಬಿಟ್ಬಿಡನ್ನತನ. ಈ ನೋಡದ ಚಸ್ಮಾ ಹಾಕೊಂಡು ಆ ಬೋರ್ಡ್ ಕೊಳ್ಳ ಚೈನ್ ಹಾಕೊಂಡು, ಅಲ್ಲ ಎಷ್ಟು ದಿಮಾಕ್ ಇದ್ದಿತ್ತಂದು.
ಹ್ಮ್ ಏನಿಲ್ಲ ಇಷ್ಟು ಮಾಡ್ತಾನ. ಇನ್ ಏನಾರ ಇತ್ ನೌಕರಿ ಪೌಕ್ರಿ ಹಿಡ್ಕೊಂಡವ್ರು ನಿನ್ ಮಗನ ಮತ್ತೆ ಹಿಡ್ದಾರ ಇಲ್ಲಿ ಬಿಡ್ಲೆ ಅಜ್ಜಿ.
ನನಗ ಮಗ ಆದ್ರೆ ನಿಮಗೇನಾಗಬೇಕು?
ಅಯ್ಯ, ನನ್ನ ಮೊಮ್ಮಗಂತ ಗೊತ್ತ, ಆದ್ರೆ ಈ ನಮ್ನಿ ಅಡ್ಡ ಸರಿತೈತಲ್ಲ. ಅದಕ್ಕೆ ಅಡ್ಡ ಸರಿದ ಎಲ್ಲ ನಿನ್ ಮಗ. ಚಲೋತ್ನಾಗ ಇದ್ದ ಒಂದ ನನ್ನ ಮೊಮ್ಮಗ. ಅದಕ್ಕೆ ನಾ ಹೇಳ್ದೀಗ ನೌಕರಿ ನೌಕರಿ ಅಂತಂದು ಹೋಗ್ಯಾನಲ್ಲಿ ದಿಮಾಕ್ ಮಾಡ್ಕೊಂಡು. ಅದಕ್ಕೆ ನಿನ್ ಮಗ ನನ್ ಕುಟಿಗೆ ಎಮ್ಮಿ ಕಾಯಕ್ ಬಂದು ಹಾಲ್ ಪಾಲ್ ಮಾರಿ ರೊಕ್ಕ ಮಾಡ್ಕೊಂಡಂದ್ರ ನನ್ನ ಮೊಮ್ಮಗ. ಅಲ್ಲಲೇ ದುಡಿಯಕೇನ ಯಾವ್ದಾದ್ರೆ ಏನು, ಹ್ಮ್ ಹೊಟ್ಟೆ ತುಂಬಿಸ್ಬೇಕು, ನಮ್ಗೆ ಹೊಟ್ಟೆ ಚಲೋ ಇರ್ಬೇಕು. ಅದು ಬಿಟ್ಟು ದಿಮಾಕ್ ಮಾಡ್ಕೊಂತ ಹೋದ್ರೆ ಹೆಂಗ ಹೇಳೋಡ್ ನಿನ್ ಮಗ ಚಂದ ಬುದ್ಧಿನ.
ಏನಪ್ಪ ಏನಾತ್ ನಿಂದ ಇಂಟರ್ವ್ಯೂ? ಯಪ್ಪ ಎಲ್ಲರೂ ಇನ್ಫ್ಲೂಯೆನ್ಸ್, ಆಮೇಲೆ ಲಂಚ ಎಲ್ಲ ಕಡೆ ಅದ ನಡೆಯತೈತಿ. ಹಂಗಾಗಿ ನಮಗೇನು ಕೆಲಸನ ಸಿಗೋಲ್ಲಪ್ಪ. ಏನ್ ಮಾಡ್ಲಿ ಹೇಳಿ ನಾನಾರ? ಒಟ್ಟು ರೊಕ್ಕ ಲಂಚಂದ್ರ ಕೊಡ್ರಿ, ಕೊಟ್ಟು ಹೋಕ್ಕಿನತ್ತಾಗ. ಸುಳ್ಳು ಹೇಳ್ತಿ ಏನ್ಲೆ? ನಾ ಕೇಳಿನ್ ತಗೋ, ಅಲ್ಲಿ ನಿನ್ ಜೊತೆ ಬಂದಿದ್ರಲ್ಲ ಮಹಾಪಂಡಿತ್ರು ಎಲ್ಲಾರು ನಿನ್ ದೋಸ್ತ್ರು ಎಲ್ಲಾರನ್ನ ಕೇಳೀನಿ. ಹ್ಮ್ ನೀವ್ ಎಲ್ಲೆಲ್ಲಿ ಗಣ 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 ತಿರ್ಗಿರಲ್ಲ, ನಿಮ್ ಸರ್ಟಿಫಿಕೇಟ್ ಹಿಂಗ ನೋಡಿದ್ರ ನಾಯಿ ಓಡಿಸ್ದಂಗ್ ಓಡ್ಸ್ಯಾರಂತ, ಇಲ್ಲಾಂದ್ರ ಅವು ಇವು ಇರ್ತಲ್ಲ ಸಣ್ಣ ಸಣ್ಣ ನೌಕರಿ ಕೊಡ್ತೀವಿ ಅಂದ್ರಂತ, ನೀವು ಅಲ್ಲಿ ದಿಮಾಕ್ ಮಾಡಿ ಬಂದಿರಂತ. ಎಲ್ಲ ಕೇಳ್ಕೊಂಡ ನಾನು ನಿನ್ ನೀ ಬರ್ತಿ ಅಂತ ಬಂದಿದ್ ನಾನು. ಇಂಥವೆಲ್ಲ ದಿಮಾಕ್ ಮಾಡ ಸಿಕ್ಕಿದಕ್ ಹೋಗ್ಲಿ ಮೊದಲ. ಮರ್ಯಾದೆಗೆ ಏನು ಅವು ಈಗ ಪ್ರಮೋಷನ್ ಅವು ಇವು ಅಂತ ಹಂಗ ಮ್ಯಾಲ ಮೇಲೆ ಬರ್ತಾವು. ಯಾವನಾರ ಏನ್ ಒಂದು ಸಲಕ್ಕ ದೊಡ್ಡ ಆಫೀಸರ್ ಆಗಂಗಿಲ್ಲ, ಕುಬೇರ್ನ ಆಗಂಗಿಲ್ಲ. ಹಂಗ ಮೊದಲ ನುಗ್ಗದ್ ಕಲಿಬೇಕು, ಒಳಗ ಹೊಕ್ಕೋಬೇಕು. ಹ್ಮ್ ಸಣ್ಣ ದೊಡ್ಡ ಮೊದಲ್ ಮಾಡೋದ್ ಕಲಿಬೇಕು. ಅನುಭವ ಆದಂಗೆಲ್ಲ ಆಮೇಲೆ ಪ್ರಮೋಷನ್ ಹಂಗ ಹಿಂಗ ಕೊಡ್ಕೊಂತ ದೊಡ್ಡ ದೊಡ್ಡ ಹುದ್ದೆಗೆ ಹೋಗ್ತಾರ. ಅದು ಬಿಟ್ಟು ಒಂದೇ ಸಲ ದೊಡ್ಡ ಬೇಕಾದ್ರೆ ಹೆಂಗಲ್ಲಿ? ನೀನೇನ್ ಜಗ್ಗೇಶ್ ಮಾರ್ಕಸ್ ತಗೊಂಡಿಯಾ? ಇಲ್ಲ, ನಮ್ ಕೈಲೇ ನಿಮ್ಗ ಲಂಚ ಪಂಚ ಕೊಡೋಷ್ಟು ಇಲ್ಲಪ್ಪ. ಮತ್ತೇನ್ ಮಾಡಿ ಇನ್ಫ್ಲೂಯೆನ್ಸಿಂಗ್ ಇನ್ಫ್ಲೂಯೆನ್ಸ್ ನಮಗ ಯಾರು ಗೊತ್ತಿಲ್ಲ ನೋಡಪ್ಪ. ಏನ್ ಮಾಡೋಣ ಹೇಳು? ನಾವು ಹಳ್ಳಿ ಮುಕ್ಕ ಹುಳ್ಳಿ ಸಾರು. ಮತ್ತೆ ನೀನಾರ ಒಟ್ಟು ಉದ್ ಓದಿ ಉದ್ದಾರಕ್ಕನಂದ್ರ ನೀನ ಅದೇನ ಅಂತಾರಲ್ಲ, ಆ ಏನ ಇದ್ರ ಜಾಡಿ ಹಿಡ್ಕೊಂಡು ಹೊಂಟ್ಬಿಟ್ಟಿದಿ. ಏನ್ ಮಾಡ್ಬೇಕಪ್ಪ? ಏನಾಗಲ್ಲ ತಗೋ, ನಾಳೆ ನಾಡ್ದಾಗ ಸಿಕ್ಕಿದ್ಕ್ ಹೋಗ್ಬಿಡ. ಯವ್ವ ನೀನಾರ ಹೇಳಬೇ ಅಪ್ಪಗ.
ಏನ್ ಹೇಳಲ್ಲ ಎಲ್ಲ, ನಾ ಏನ್ ಮಾಡ್ಲಿ? ಎಲ್ಲ ನಿನ್ ಕಣ್ಣೆದುರಿಗೆ ಕಾಣ್ತದಿಲ್ಲ. ಎಷ್ಟ್ ಕಷ್ಟಪಟ್ಟು ನಿನ್ಗೆ ಓದ್ಸಿವಿ, ಎಷ್ಟೆಲ್ಲ ಖರ್ಚು ಮಾಡಕತ್ತೀವಿ. ನಿನಗೆ ಒಂದೊಂದ್ ರೂಪಾಯಿ ನಾವು ಖರ್ಚು ಮಾಡಕತ್ತೀವಲ್ಲ, ಅದನ್ನಾರ ಲೆಕ್ಕ ಹಾಕ್ಲಾ ಎಲ್ಲಿಂದ ಬರ್ತಾವಂತಂದೆ. ಅಲ್ಲ ಇಷ್ಟೆಲ್ಲ ಮತ್ತೆ ಆ ಹುಡುಗಿ ಎಷ್ಟು ಇದನ್ನ ಕೊಡುವಲ್ಲಿ ಗೊತ್ತಾ? ಆ ಹುಡುಗಿಗೆಲ್ಲ ಗೌರ್ಮೆಂಟ್ ಶಾಲೆಗೆ ಓದ್ಸಾಕತ್ತೀನಿ. ನೀ ನೋಡಿದ್ರೆ ಅಷ್ಟು ಬರೇ ಓದೋದು ಕಾನ್ವೆಂಟು, ಆಮೇಲೆ ಚೊಲ್ ಚೊಲೋ ಕಾಲೇಜು ಅದು ಇದು ಅಂತಂದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿವಿ ಯಪ್ಪ. ಎಲ್ಲಿಂದ ಬರ್ತಾವ? ಬಡವ್ರು ನಾವು ಮೊದಲ. ಏನ್ ನಮ್ಗೆ ನೀಡಾಗಿ ಹಿಂದೆ ಕುಬೇರ ಇಟ್ಟ ನಾನು ಏನಿನ ಅಲ್ಲ. ಹೋಲ್ ಬಿಡಪ್ಪ, ಅದೆಲ್ಲ ಯಾಕ್ ಬೇಕು? ನಿಮ್ಮಪ್ಪ ಏನಲ್ಲ ಸಿಕ್ಕಿದ್ರೆ ಹೋಗಿ ಮಾಡಯಪ್ಪ. ಮನಿ ನಡ್ಸೋದು ಕಷ್ಟ ಆಗೈತಿ. ಯಾರ ಸಿಕ್ಕಿದ್ರೆ ಇಟ್ಟಿಟ್ಕ ಇಟ್ಟಿಟ್ಕ ಬೆಳ್ಕೊಂತ ಹೋಗ್ತಾರ ಮುಂದೆ. ಹಂಗ ನೋಡು, ನೀನ್ ಬೇಕಿದ್ರೆ ನೀನ್ ಚಲೋ ಕೆಲಸ ಮಾಡಿದ್ರೆ ದೊಡ್ಡದ ಪೋಸ್ಟ್ ಸಿಗುತ್ತೆ. ಹ್ಮ್ ಅಲ್ಲ ಈ ಹೋಗಯಪ್ಪ, ಶಾಣೆ ನಮ್ಮಪ್ಪಲ್ಲ. ಹ್ಮ್ ಅಣ್ಣ, ನಾನ್ ನೋಡು, ನಾನು ಈಗ ಗೌರ್ಮೆಂಟ್ ಶಾಲೆಗೆ ಓದಾಕತ್ತೀನಿ. ನಾಳೆ ಮುಂದಾಗ ಕಾಲೇಜ್ ಗೌರ್ಮೆಂಟ್ಗೆ ಹೋಗ್ತೀನಿ. ನಾನ್ ಚಲೋ ಹೊತ್ನಾಗ ಓದ್ತೀನಿ. ನಾನು ಡಿ ಸಿ ಆಗ್ತೀನಿ, ಡಿ ಸಿ.
ಹ್ಮ್ ಎಲ್ಲರ ಹೆಣ್ಮಕ್ಳು ಬರೇ ಡಿ ಸಿ ಹಾಕ್ನಿ, ಕಲೆಕ್ಟರ್ ಹಾಕ್ನಿ ಇದ. ಪಾಪ ನಿಮ್ಗೊಂದ ಬರ್ಕೊಟ್ಬಿಟ್ರ ಉದ್ಯೋಗನ. ಯಾರ ಕೇಳಿ ಹೆಣ್ಮಕ್ಳು ಬರೇ ಮಾತೈತಿರ್, ಡಿ ಸಿ ಹಾಕಿನಿ, ಎ ಸಿ ಹಾಕಿನಿ, ಬರೀ ಇದ.
ನೀವೇನ್ ಗಂಡ್ಮಕ್ಳು ಕಮ್ಮಿ ಏನ? ಯಾರೇ ಕೇಳಿ ಬರೀ ಡಾಕ್ಟರ್ ಹಾಕಿನಿ, ಇಂಜಿನಿಯರ್ ಹಾಕಿನಿ, ಮತ್ತೆ ಇನ್ನೊಂದ್ ಇನ್ನೊಂದ್ ಅಂತಂದು. ಮತ್ತೆ ನಿಮ್ಗೊಂದೇನ್ ಬರ್ಕೊಟ್ರನ? ಹ್ಮ್ ನಾನು ಹಂಗಲ್ಲ, ನಾ ಓದ್ತೀನಿ. ನಿನ್ನಂಗೇನು ಓದ್ಲಾರ್ದಂಗ್ ದಿಮಾಕ್ ಮಾಡಿಲ್ಲ ನೀನು.
ಇಲ್ಲೋಡ, ಹೆಚ್ಚು ಮಾತಾಡಬೇಡ ನೀನ್. ನನಗೆ ಮೊದ್ಲ ತಲೆ ಕೆಟ್ಟ ಗಿರ್ರನಕತೈತೆ. ಮತ್ತೆ ಯಾರ್ದ ಸಿಟ್ಟು ಯಾರ್ದ ಮ್ಯಾಗ ಅನ್ನಂಗ ಆಗತ್ ನೋಡು. ಸುಮ್ಮನೆ ಮುಚ್ಕೊಂಡು ಹೋಗ್ ನೀ. ನಾನು ನನ್ ಮುಂದೆ ನಿಂದ್ರಕ್ ಹೋಗ್ಬೇಡ ನೀನು.
ಹ್ಮ್ ಕೈಲಾಗಿಲ್ಲ ಅಂದ್ರೆ ನೆಲ ಡಂಕಂತ ಕೈಲಿ ಏನ್ ಕಿಸಕ್ಕಾಗಲ್ಲ. ನನ್ ಮುಂದೆ ನನ್ ಮ್ಯಾಗ ಬರ್ತಾನೆ ಬರೇ ಸಿಟ್ ಸಿಟ್ ಮಾಡ್ಕೊಂತ.
ಬಾರಪ್ಪ ಬಾ, ಹೊಟ್ಟೆಸ್ಕೊಂಡಿದ್ದಂಗೆ ಅದೇ ಮಕ್ಕ ತಕೋ ಊಟ ಮಾಡ್ಬಾ. ನೋಡ ನಾಳೆ ಮುಂಜಾನೆ ಈಗ ಯಾಕೆ ಸುಮ್ಮನೆ ದಿನ ಅಂತಾರಲ್ಲ, ಬಾ.
ಏ ವಿಜ್ಜಿ, ನಿನಗೇನು ತಲೆಗಿಲಿ ಕೆಟ್ಟತೇನೆ? ಅಲ್ಲ, ಸಿಗ್ಲಾರ್ದಕ್ಕೆ ಯಾಕೆ ರೊಕ್ಕ ಬಡದು ಇದು ಮಾಡ್ತಿದ್ದಿ? ಇತ್ತಿಗೆ ಇಷ್ಟೆಲ್ಲ ಓದೆಲ್ಲ ಮಾಡ್ತಿ. ಅಲ್ಲಲ್ಲಿ ಮಾಡೇನಂದ್ರೆ ನೂರು ಕೆಲಸ ಅದಾವು. ಈಗ ನಮ್ಮವು ನಾಲ್ಕು ಎಮ್ಮೆ ಅದಾವು, ನಾಲ್ಕು ಆಕಳು ಅದಾವು, ಕುರಿ ಅದಾವು. ಅದನ್ನ ಇಟ್ಟ ಬೇಸಿಗೆ ಚಲೋ ಹೊತ್ತಿಗೆ ಮಾಡ್ಕೊಂತ ಹೋಗಿ ಅದೇನ ಹಾಲಿನ ಡೈರಿ ಪಾಲಿನ ಡೈರಿ ಮಾಡ್ತಾರಲ್ಲ, ಹಂಗಾರ ಮಾಡಿ ಒಂದೇನೋ ಒಂದು ಉದ್ಯೋಗ ಅಂತ ಮಾಡ್ಕೊಂಡು ಹೋದ್ರೆ ಬರಲ್ಲ ಅನ್ಲೆ.
ಹೌದ್ ನೋಡಯಪ್ಪ ಮನು, ಒಂಚೂರು ನಿಮ್ಮ ಅಮ್ಮನ ಮಾತು ನಿಮ್ಮ ಅಪ್ಪನ ಮಾತು ಕೇಳೋಟ. ಕಾಲಕ್ಕೆ ತಕ್ಕಂಗೆ ಹೊಂದ್ಕೊಂಡು ಹೋಗ್ಬೇಕು, ಅದ ಬೇಕು ಇದ ಬೇಕು ಅನ್ಬಾರ್ದಪ್ಪ. ಈಗ ನಿಮ್ಮ ಅಮ್ಮನ್ನು ಅಷ್ಟು ಜೋಪಾನ ಮಾಡಿ ಜತನ ಮಾಡಿ ಎಲ್ಲ ಹಾಲು ಪಾಲು ಮಾರಿ ನಮ್ಮ ಮನೆ ನಡ್ಸಾಕತ್ತ. ನಮ್ಮ ಮನೆ ನಡೆದ ಒಂದು ಅರ್ಧ ಅದರಿಂದ ಏನ್ ಮಳಿ ಬೆಳಿ ಹೊಲ್ದಾಗ ಏನಾರು ಬರುತ್ತಾನ? ಈಗ ನೋಡ್ತಿಲ್ಲ ನಮ್ಗೆ ಯಾವ ಕೊರಿ ಆಗೈತಿ, ಅಮ್ಮನ ರೊಕ್ಕದಾಗ ನಮ್ದೆಲ್ಲ ನಡೆಯಕತ್ತೈತಿಲ್ಲ. ನೀನು ಇದೊಂಚೂರು ಇದು ಮಾಡ್ಕೊಂಡು ಇನ್ನೊಂದಿಷ್ಟು ಬೇಕಿದ್ರೆ ಬ್ಯಾಂಕ್ ಲೋನ್ ಕೊಡ್ತಾರಲ್ಲ, ತೊಗೊಂಬಂದ್ ಇನ್ನೊಂದ್ ಎಮ್ಮಿ ಹಾ ಇದನ್ನ ಆಕಳ ಕಟ್ಟಿ ಅದು ಹಾಲಿನ ಡೈರಿ ಅಂತಾರಲ್ಲ ಹಂಗಾರ ಮಾಡು. ಇಲ್ಲ ಊರಾಗ ಇನ್ನೊಂದ್ ಸ್ವಲ್ಪ ಜಾಸ್ತಿ ಕೊಟ್ಕೊಂತ ಇಲ್ಲ ಸುತ್ತಮುತ್ತಲ ಊರಾಗ ಕೊಡಾಕ ಅದಕ್ಕೆ ಇದಕ್ಕೆ ಮಾಡ್ತಲ್ಲ ಈ ಗಾಡಿ ಮೋಟ್ರ್ ಬೈಕ್ನ ತಗೊಂಡ್ ತಗೊಂಡು ಹಂಗಾರ ಮಾಡ್ಲಾ, ರೊಕ್ಕ ಬರ್ತಾವ ಕೈಯಾಗ. ಆಮೇಲೆ ಒಂದು ಇನ್ನೊಂದ್ ಏನಾರ ಚಲೋ ಅದಕ್ಕಿಂತ ದೊಡ್ಡ ಬಿಸ್ನೆಸ್ ಮಾಡಾಕ್ ಬರುತ್ತೆ. ಒಂದ್ ಇನ್ನೊಂದ್ ಒಂದ್ರಿಂದ ಮಾಡಾಕ್ ಬರುತ್ತೆ, ಒಂದ ಸಲಕ್ಕ ಅಟ್ಟ ಹತ್ತಕ್ಕಾಗತ್ತನ್ಲ. ನಮ್ಮ ಮಾತ್ ಕೇಳೋಟೆ.
ನನ್ಗೆ ಆಗಲ್ಲವ್ವ, ನೀ ಸುಮ್ಮನೆ ನಂಗೆ ಜುಲ್ಮಿ ಮಾಡ್ಬೇಡ. ನಾಳೆ ನಾನು ಎಲ್ಲರದು ಹಾಲಿಂದು ಮನು ಹಾಲಿನ ಮನು ಅಂತಂದು ನನಗೆ ಕಾಡಿಸ್ತಾರ. ಆಮೇಲೆ ಮರ್ಯಾದನೆ ಇರಲ್ಲ. ಆಮೇಲೆ ಯಾರು ಹುಡುಗಿಯರು ಕೊಡಂಗಿಲ್ಲ, ಎಮ್ಮಿ ಕಾಯತ ಎಮ್ಮಿ ಕಾಯತ ಅಂತಂದು. ಬೇಡ, ನಾವಲ್ಲ. ಆತು ತಗೋರಪ್ಪ, ಹೋಬಾ. ಇನ್ನೊಂದು ಸ್ವಲ್ಪ ದಿವ್ಸ ನೋಡ್ತೀನಿ, ಆಮೇಲೆ ಮತ್ತೆ ಆಗಲ್ಲಪ್ಪ. ನಮ್ಮ ಕೈಲಿ ರೊಕ್ಕ ಕೊಟ್ಟು ನಿನ್ನಷ್ಟು ಉದ್ದಕ್ಕೆ ಕಳ್ಸೋದು ಕರೆಯೋದು ಆಗಂಗಿಲ್ಲ. ಈಗ ನೋಡು, ಅಷ್ಟ್ರೊಳಗ ಯಾವ್ದೋ ಒಂದು ಉದ್ಯೋಗ ಹುಡುಕೊಂಡು ಚಲೋ ಆತಪ್ಪ. ನಾ ಈ ಆಮೇಲೆ ನಮ್ಮ ಕೈಲಾಗಲ್ಲಪ್ಪ. ಯವ್ವ, ಹೆಂಗ್ ಮಾಡ್ಲಿ ಬೇ? ನಂಗೆ ನೌಕರಿನ ಬೇಕು. ನಂಗೆ ಈ ಹಾಲು ಪಾಲು ಇಂಥವೆಲ್ಲ ಹೇಳ್ಬಾರ್ಬೇ, ನಂಗೆ ಆಗಂಗಿಲ್ಲ ನಂಗೆ.
ಆಯ್ತು ಬರವ್, ಏನೋ ಒಂದ್ ಮಾಡಪ್ಪ ಯಪ್ಪ, ಹೆಂಗಾರ ಮಾಡ್. ಅನ್ನೋ ಹೇಳನಲ್ಲ ಎಷ್ಟ್ ದಿನದಾಗ ಹುಡುಕು ಅಂತೇಳಿ ಅದನ್ನಾರ ಮಾಡಿ ಒಟ್ಟು ಏನೋ ಒಟ್ಟು ಮಾಡ್ಕೊರಪ್ಪ. ನಮಗೂ ಎಲ್ಲಿಂದ ತರಲ್ಲ, ಅರ್ಥ ಮಾಡ್ಕೋ ಒಟ್ಟು. ಬಾಬಾ ಮಗ ತಕೊಂಡು ಊಟ ಮಾಡ್ಬಾರಪ್ಪ.
ಯವ್ವ ಯವ್ವ, ಹ್ಮ್, ಇದು ಅಪ್ಪ ಇಲ್ಲದನ್ ಬಿ? ಅಪ್ಪ ಮನ್ಯಾಗದ ನನ್ನ?
ಇಲ್ಲ, ಈ ನಿಮ್ಮಪ್ಪ ಅಲ್ಲಿ ಆಳಿಗೆ ಹೇಳಿ ಬರಕು ಅಂತ ನಾ ಏನೋ ಹೊಲ್ದಾಗ ಓಟ ಕೆಲಸ ಐತಂತ ಆಳಿಗೆ ಒಂಚೂರು ಕಳೆ ತೆಗಿಯಕ್ಕೆ ಬರ್ತೀನಿ ಅಂತಂದು ಹೋದ. ಏನ ಇಂಟರ್ವ್ಯೂ ಅಂತ ನಂದಿದ್ದಲ್ಲ, ಏನಾತ್ಲ ಮಗನ?
ಯವ್ವ, ಆಗ್ಲಿಲ್ಲ ಬಿಡ್ಬೇ ಕೆಲಸ. ಅದಕ್ಕೆ ಅಪ್ಪ ಇದ್ರ ಮತ್ತಿನ್ ಬಾರ್ಕೊಲ ತಗೋತಾನ, ಆ ಮತ್ತಿನ್ ಹೊಲ ಕಟ್ಟತಾನ ಅಂತಂದ ಅದಕ್ಕೆ ಕೇಳಿದೆ. ಅಪ್ಪ ಏನು ಆ, ಇಲ್ಲ ಹೋದಿಲ್ಲ. ಯವ್ವ, ಒಂಚೂರು ಊಟಕ್ಕೆ ನೀರು ಕೊಡ್ಬಾ. ಬೇಡ ಬೇಡ, ಅಪ್ಪ ಬರೋದ್ರಾಗ ಮಕ್ಕೊಂಡ್ಬಿಡ್ತೀನಿ ಬಾ ಬೇ.
ಏನ ಅಂದ್ರೆ ಕೆಲಸ ಸಿಕ್ಕಿಲ್ಲ? ಅಯ್ಯಯ್ಯೋ, ನನ್ನ ಹಣೆ ಬಾರ. ನಾನಿನ್ನ ಈಗ ಅಲ್ಲಿ ಓಣ್ಯಾಗ ಎಲ್ಲರ ಮುಂದೆನೂ ಬಿಲ್ಡಪ್ ಕೊಚ್ಕೊಂಡೆ, ಎಲ್ಲರಿಗೂ ನನ್ನ ಮಗ ಕೆಲಸ ಗೌರ್ಮೆಂಟ್ ಹಿಡ್ಕೊಂಡ ಬರ್ತಾನೆ, ಎಲ್ಲ ನಂದು ಹಣೆ ಬರ, ನನ್ನ ಹಣೆ ಬರ ನಿನ್ನಂತ ಮಗನ್ ಕಟ್ಕೊಂಡು ಎಲ್ಲರ ಮುಂದೆ ಮನ ಮರ್ಯಾದೆ ಇಲ್ದಂಗ ಮಾಡ್ಬಿಟ್ಟಲ್ಲ ನನಗೆ.
ಯವ್ವ, ಸುಮ್ಮನೆ ಇರ್ಬಿ. ಹಂಗೆ ಯಾರ ಸತ್ತಾರ ಅನ್ಗತ್ತೆ ಅಂದಾರ್ಗತ್ತೆ ಅಳ್ತಿದ್ದಿ. ಈಗ ಎಲ್ಲರೂ ಓಣಿನವ್ರು ಬಂದು ನಿಂದಿರ್ತಾರ, ಯಾರು ಸತ್ತಾರನ ಇವ್ರ ಮನ್ಯಾಗ ಅಂತಂದು. ಸುಮ್ಮನೆ ನಡಿ, ಒಳಗೆ ಹೋಗ ನಡಿ.
ಏನು ಹೋಗ್ಲಿಲ್ಲ, ಏನು ಹೋಗ್ಲಿಲ್ಲ. ಇನ್ನ ಈಗ ಪ್ರೇಮಿ ಮುಂದೆ, ಆ ಆ ವಿಜ್ಜಿ ಮುಂದೆ, ಜೈ ಮುಂದೆ, ಪಾತಿ ಮುಂದೆ, ಎಲ್ಲರ ಮುಂದೆ ಎಷ್ಟು ಬಿಲ್ಡಪ್ ಕೊಚ್ಕೊಂಡ್ ಬಂದೇನು ಗೊತ್ತಾನೆ? ಎಲ್ಲರ್ಕಿಂತ ನನ್ನ ಮಗ ಮಾರ್ಕಸ್ ಜಾಸ್ತಿ ತಗೊಳಣ, ನನ್ನ ಮಗ ಶಾಣೆ ತದಾನ, ನನ್ನ ಮಗಿಗೆ ನೌಕರಿ ಬರುತ್ತೆ ಆ ಅಂತಂದು ಏನೇನೋ ಕೊಚ್ಕೊಂಡು ಹಂಗ ಸ್ವೀಟ್ ಮಾಡಿಟ್ಟಿಲ್ಲ, ನೀನ್ ನೌಕರಿ ತಗೊಂಡ ಬರ್ತೀಯ ಅಂತೇಳಿ. ಅಲ್ಲೆಲ್ಲ ನೀನ್ ಹಿಂಗ್ ಮಾಡಿದ್ರೆ ಹೆಂಗ? ನೀನ್ ನಿನ್ನ ಬಕ್ ಬರ್ಲಿ ಬಿಡಲಿ, ನಿನ್ ಬಾಯಾಗ ನಿನ್ನ ರೊಟ್ಟಿ ತುರುಕ್ಲಿ, ನಿನಗೆ ಸಾಕಾಗಿ ಹೋಗ್ಬಿಟ್ಟೈತೆ ನಿನ್ ಸಲುವಾಗಿ ನನಗೆ. ಯಾವ ಜನದಾಗ ಯಾವ ಪಾಪ ಮಾಡಿದ್ದೆ ಅಂತಂದು ಹುಟ್ಟಿ ಏನ್ ನಿನ್ ಗಂಡ ಅಂತಂದು ನೀನ್ ಇಂತದ ಅದು ಬರೇ ಹೊಲ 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 ಅಂತಂದು ದುಡ್ದು ಹೊಲದಾಗ ಆತ. ನೀನ್ ನೋಡಿದ್ರೆ ಓಟ್ ಓದ್ ಉದ್ಧಾರ ಆಗಿ ನೀನಾರ ಒಟ್ಟು ನಮ್ಮ ಸಿಟಿ ಪಟ್ಟಿ ಕರ್ಕೊಂಡು ಹೋಗಿ ಎಲ್ಲರ ಜೀವನ ಚಂದ ಮಾಡೋಣ ಅಂದ್ರೆ ನೀನು ಬಕ್ ಬರ್ಲಿ ಬಿಡಲಿ ನೀನು ಅಂದ ಇದೊಂದು ಮುರ್ಕಲ್ ಮನಿ, ಇದೊಂದು ನೀನು ನಮ್ಮ ಜೀವನನ ಎಷ್ಟಾಗ ಬಂತು ಹೋಗತ್ತಾಗ. ನಾಳೆಕ್ಕೆ ಬಂದಕ್ಕೆ ಇದ ಮನೆಗೆ ಸೆಟಿಬೇಕು ಹಂಗಿದ್ರೆ ನೀನೇನು ಓದು ಬಕ್ ಬರ್ಲಿ ಬರೋದು ಉದ್ಧಾರ ಆಗತ್ತ ಅಲ್ಲಿ ತಗೋ. ನೀನು ನಮ್ಮನ್ನ ಇಲ್ಲೇ ಸಾಯಿಸಿ ಆ ನಾ ಕಟ್ಕೊಂಡಕ್ಕೆ ಹೆಂಡತಿ ಮಕ್ಕಳನ್ನ ಇಲ್ಲೇ ಸಾಯಿಸತ್ತದಿ ನೀನು. ಸಾಕಾಗಿ ಹೋಗೈತೆ ನನಗೆ ನಮ್ಮ ಜೀವನನೇ ಎಷ್ಟು ನಿನ್ನ ನಣೆ ಬರ ಮಕ್ಕಳ ಉದ್ಧಾರ ಆಗಂತ ಹುಟ್ಲಿಲ್ಲ ನೀನ್. ನಿನ್ನ ನಿನ್ನ ಆ ಕೆಟ್ಟ ಹುಡ್ರ ಸವಾಸ ಮಾಡಿ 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 ಅದನ್ನ ಕಲ್ತ್ಬಿಟ್ಟಿ ನೀನು. ಹೋಗ್ಬಿಡಲ್ಲ ಹುಡ್ರ ಜೊತೆಗೆ ಅಂದ್ರೆ ಕೇಳಂಗಿಲ್ಲ. ಮಾಡ್ ಮಾಡ, ಎಷ್ಟ್ ಮಾಡ್ತಿ ಮಾಡಲ್ಲ ನೀನು. ನಿನ್ನ ಕೂಳು ನೀರು ಇಲ್ದಂಗ ಆಗತ್ತಲ್ಲ, ಅವಾಗ ಅರೋ ಬರುತ್ತೆ. ಸಿಕ್ಕದಕ್ಕೆ ಹೋಗು ಸಿಕ್ಕದಕ್ಕೆ ಹೋಗಂತ ನಿಮ್ಮಪ್ಪ ಮಾಡ್ತಾನ, ಅದನ್ನ ಮಾತಿಗೂ ಬೆಲೆ ಇಲ್ಲ. ನಾನ್ ನಿನಗೆ ಹಂಗ ನಿಮ್ಮ ಅಪ್ಪನ ಕದ್ದು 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 ರೊಕ್ಕ ನಿನಗೆ ಹಂಗ ಸುರಿದ ಸುರಿತೀನಿ. ನೀನ್ ನೀನ್ ಬರೇ ನಿನ್ ಚೈನಿ ಮಾಡಕತ್ತಿ ತಗೋ, ನಿನ್ ಗೊತ್ತೈತ್ ನನಗೆ. ನನಗೆ ಬೇಡ ಇಂಥ ಮಕ್ಕಳ ಬೇಡ ಯಪ್ಪ. ಯಾವ ಜನ್ಮದ ಕರ್ಮ ಮಾಡಿದ್ನು ನನಗೆ ಈ ಮಕ ಹೆಂಗ್ ತೋರಿಸ್ಲ ಅವ್ರ ಮುಂದೆ? ವಿಜ್ಜಿ ರೇಣಿ ಪಾತಿ ಮುಂದೆ ಹೆಂಗ್ ಮಕ ತೋರಿಸ್ಲ ಯಪ್ಪ? ನನಗಂತ ಸಾಕಾಗಿ ಹೋಗ್ಬಿಟ್ಟೈತಿ. ಏನಂತ ಹೇಳಿ ನಾನು?
ಯವ್ವ, ನಿನಗೆ ನನ್ನ ಮಗನ್ಕಿಂತ ಅವ್ರಿಗೆ ಮಕ್ಕ ತೋರ್ಸೋದು ಅವ್ರಿಗೆ ಹೇಳೋದು ನಿನಗೆ ಇದಾಗ್ಬಿಟ್ಟೈತೇನ? ಯಾಕೆ ಅನ್ಕೊಂಡು ಅನ್ಕೊಳ್ರ ಕಡಿಮೆ. ಈಗ ಅವ್ನ ಅವ್ರ ಮಕ್ಳಿಗೆ ಏನು ದೊಡ್ಡ ದೊಡ್ಡ ನೌಕರಿನ ಸಿಗತ್ತೇನ ಅವ್ರಿಗೇನು? ಯಾರಿಲ್ಲ ಅವ್ರಿಗೆ. ನನ್ನ ಜೊತೆಗೆ ನಮ್ಮ ಅಕ್ಕ ಜೊತೆ ಉಟ್ಕೊಂಡ್ ಬಂದ್ರು ಗೊತ್ತೇನ? ಅವ್ರಿಗೂ ಇಲ್ಲ ನನಗೂ ಇಲ್ಲ. ಏನು ಸಿಗ್ಬೇಕಂದ್ರೆ ಅದು ಹಂಗ ಅಲ್ಲ, ಅದು ಎಂಪ್ಲೆನ್ಸು ಕಲ ಲಂಚ ಗಿಂಚ ಅಂತಂದು ಮಾಡ್ತಾರೆ. ನಮ್ಗೆ ಹಣೆ ಬರ ನಮ್ಮೂರಾಗ ಯಾರು ರೊಕ್ಕ ಕೊಟ್ಟು ನಮ್ಗೆ ಯಾರು ನೌಕರಿ ಸೇರ್ಸರದಾರ ನೋಡಂತ. ಸಿಕ್ಕ ಶಿವ ಯಾರಿಗೆ ಸಿಗುತ್ತೆ ಅವ್ರಿಗೆ ಆಗುತ್ತೆ. ನೀನೇನು ಹಂಗ ಬಾಯಿ ಹೊಡ್ಕೊಂಡು ಅಳ್ತಿಯಲ್ಲ, ಸುಮ್ಮನೆ ನಡಿ ಒಳಗೆ ಹೋಗ. ನೀ ಬಂದು ನಾನು ಬೇಡ, ನಂಗೆ ಒಂಚೂರು ಕೈ ಮುಖ ತಗೊಟ್ಟು ಊಟಕ್ಕೆ ನೀರು ಮಕ್ಕೊಂಡ್ಬಿಡ್ತೀನಿ. ಆಮೇಲೆ ನೀನೇ ಏನಾರ ತಗೋತ್ರೆ ಸಮಾಧಾನ ಮಾಡು.
ಅಂದ್ರೆ ನನಗೆ ನಿಮ್ಮಪ್ಪ ಮಾರ್ಕಲ್ ತಗೊಂಡ್ ಬಡದ್ರೆ ಚಿಂತಿಲ್ಲ, ನೀನು ಹೋಗಿ ಉಂಡ್ ತಿಂದು ಮಕ್ಕೊಂಬಿಡತ್ತ ಅಷ್ಟೇ. ದಿನ ಇದ ಹಾಡಾತ್, ನಾ ಮಡಿಸಿ ಹೋಗ್ಬೇಕು ನಿನ್ ಸಲುವಾಗಿ.
ಎಲ್ಲಾರ್ಗೂ ನನ್ನ ನಮಸ್ಕಾರ ರೀ. ಆ, ನಾನು ಭಾಳ ಎಕ್ಸೆಪ್ಟ್ ಇಟ್ಕೊಂಡಿದ್ರಿ ನಂದು ಈ dandapendaglu story ನಿಮ್ಗೆಲ್ಲ ಇಷ್ಟ ಆಗುತ್ತಾ ಅಂತ. ನನಗೆ ನೀವು ನಿನ್ನೆ ನಾ ಹೇಳಿದೆ ಹಂಗೆ ಎಲ್ಲರೂ ಕಾಮೆಂಟ್ ಮಾಡ್ರಿ ಹೆಂಗೈತಿ ಅಂತಂದು. ಆದ್ರೆ ಯಾರೂ ಕಾಮೆಂಟ್ ಮಾಡಲೇ ಇಲ್ಲ. ಒಬ್ಬರನ್ನ ಕಾಮೆಂಟ್ ಮಾಡಿದ್ರಂಗೆ ಅನ್ಸುತ್ತೆ, ಆದ್ರೆ ಯಾರೂ ಕಾಮೆಂಟ್ ಮಾಡಿಲ್ಲ. ಹೆಂಗೈತಿ ಕತೆ, ನಿಮ್ಗೆ ಇಷ್ಟ ಆತ ಇಲ್ಲ? ಎಲ್ಲ ಮರಿಯೋ ಗೌಡ್ರಿಗೆ ಹೆಂಗ ನೀವು ಸಪೋರ್ಟ್ ಮಾಡಿದ್ರಿ, ಅದ್ರಂಗ ಇದಕ್ಕೂ ಸಪೋರ್ಟ್ ಮಾಡ್ರಿ. ಅದು ಕತಿ ಭಾಳ ಹೇಳೋದ್ರಾಗ ಅರ್ಥ ಇಲ್ಲ ಅಂತ ಹೇಳಿ ಅದನ್ನ ಅಲ್ಲಿಗೆ ಮುಗಿಸಿದೆ. ಈಗ ಮತ್ತೆ ಹೊಸ ಸ್ಟೋರಿ, ಯಾಕಂದ್ರೆ ಹೊಸ ಹೊಸದು ಆದ್ರೆ ನಿಮ್ಗೂ ಇಂಟ್ರೆಸ್ಟ್ ಬರುತ್ತೆ ನೋಡಕ ಅಂತೇಳಿ. ಇದು dandapendaglu ಅಂದ್ರೆ ಇದ್ರೊಳಗ ಹಾಸ್ಯನೂ ಐತಿ, ಅರ್ಥಪೂರ್ಣನೂ ಐತಿ. ಒಟ್ಟ ಇದು ಸ್ಟೋರಿ ಚೆನ್ನಾಗೈತಿ, ನೀವು ನೋಡ್ವಲ್ರಿ. ಇನ್ನ ಇವತ್ತು ಮೊದಲನೇದಲ್ಲ, ನಿಮ್ಗೆ ಅಷ್ಟಿದು ಅನ್ಸ್ಲಿಕ್ಕಿಲ್ಲ. ಮುಂದೆ ನೋಡ್ತಾ ನೋಡ್ತಾ ಇದು ಬಹಳ ಇಂಟ್ರೆಸ್ಟಿಂಗ್ ಐತ್ರಿ. ನೋಡ್ರಿ, ಖುಷಿ ಪಡ್ರಿ. ನಿಮ್ ಸಲುವಾಗಿ ನಾ ಮಾಡಿರ್ತೀನಿ. ಆಮೇಲೆ ಇದು ಹೆಂಗ್ ಬರುತ್ತಂತ ನೀವು ಕಾಮೆಂಟ್ ಮಾಡಿದ್ರೆ ನನಗೆ ಇದ್ರೊಳಗೆ ಆಸಕ್ತಿ ಬರುತ್ತೆ ಮಾಡಕ. ನೀವೇನು ನನಗೆ ತಿಳಿಸ್ಲಿಲ್ಲ ಅಂದ್ರೆ ನನಗೆ ಇದು ನಿಮ್ಗೆ ಇಷ್ಟ ಆಗೈತೋ ಇಲ್ಲ ಅಂತ ನಂಗೆ ಹೆಂಗ್ ಗೊತ್ತಾಗ್ಬೇಕು? ಎಲ್ಲರೂ ಇದಕ್ಕೆ ಲೈಕ್ ಮಾಡ್ರಿ, ಕಾಮೆಂಟ್ ಮಾಡ್ರಿ. ಫಸ್ಟ್ ಯಾರು ನಮ್ದು ಈ ಚಾನಲ್ ನೋಡತ್ತಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಆಮೇಲೆ ಎಲ್ಲ ನಿಮ್ಮ ಬಂಧು ಮಿತ್ರರೆಲ್ಲರಿಗೂ ಶೇರ್ ಮಾಡ್ರಿ, ಕಾಮೆಂಟ್ ಮಾಡ್ಸೋದಕ್ಕೆ ಹೇಳ್ರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಸೋದಕ್ಕೆ ಹೇಳ್ರಿ. ಆ, ನಿಮ್ಮೆಲ್ಲ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಸದಾ ಹಿಂಗೆ ಇಲ್ರಿ. ನಿಮ್ಮ ಸಪೋರ್ಟು ನಮ್ಮ ಮ್ಯಾಗ ಇರಬೇಕು. ನಿಮ್ಮ ಪ್ರೋತ್ಸಾಹದಿಂದಾನೇ ನಮ್ಗೆ ಇನ್ನ ನಮ್ಗಿನ್ನ ಹೊಸ ಹೊಸ ಕತೆ ಮಾಡೋದಕ್ಕೆ ಆಸಕ್ತಿ ಖುಷಿ ಬರುತ್ತೆ. ದಯವಿಟ್ಟು ಎಲ್ರಿಗೂ ರಿಕ್ವೆಸ್ಟ್ ಮಾಡ್ಕೋತೀನಿ, ಆದಷ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನಗೆ ಕಮೆಂಟ್ ಮಾಡಿ ಕತೆ ಹಿಂಗೆ ಬರತ್ತೈತೆ ಅಂತ ದಯವಿಟ್ಟು ಹೇಳ್ರಿ. ನಮಸ್ಕಾರ ರೀ, ಬರ್ತೀನಿ ರೀ.
ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು, ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. B A B S C B Com ಮಾಡಿ, B A B S C B Com ಮಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಎಲ್ಲರ ಕೈಲೂ ಉಗಿಸಿಕೊಳ್ಳು ಎಷ್ಟು ಬಾಡಿಗಳು. ಶಿವಾಚಾರ್ಯರಿ ಇವರಿಗೆ ಸಿಗಲ್ಲ, ಶಿವಾಚಾರ್ಯರಿ ಇವರಿಗೆ ಸಿಗಲ್ಲ, ಚಾಕರಿಗೆ ಇವರೇ ಹೋಗಲ್ಲ, ಚಾಕರಿಗೆ ಇವರೇ ಹೋಗಲ್ಲ. ಅಲ್ಲೋ ಇಲ್ಲ, ಇಲ್ಲೋ ಇಲ್ಲ, ಎಲ್ಲೋ ಇಲ್ಲದ ಅಂತರ ಪಿಶಾಚಿಗಳು. ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. ಪರ್ಸೆಂಟೇಜು ತೆಗೆಯಲು ಯೋಗ್ಯತೆ ಇಲ್ಲ, ರಿಸರ್ವೇಶನ್ ಇವರ ಜಾತಿಗೆ ಇಲ್ಲ, ಲಂಚ ಕೊಡುವುದಕ್ಕೆ ದುಡ್ಡೇ ಇಲ್ಲ, ಇನ್ಫ್ಲೂಯೆನ್ಸ್ ಮಾಡಲು ಯಾವ ಮಿನಿಸ್ಟ್ರು ಗೊತ್ತಿಲ್ಲ. ಈ ಪ್ರಕಾರವಾಗಿ ಯಾವುದು ಇಲ್ಲದೆ ಕೆಲಸ ಸಿಗಲ್ಲ, ಒಟ್ಟಲ್ಲಿ ಇವರಿಗೆ ಭವಿಷ್ಯವೇ ಇಲ್ಲ. ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು, ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. B A B S C B Com ಮಾಡಿ, ಕೆಲಸವೇ ಸಿಗದೆ ದಿನಾಲೆ ನಾಡಿ, ಎಲ್ಲರ ಕೈಲು ಉಗಿಸಿಕೊಳ್ಳು ಎಷ್ಟು ಬಾಡಿಗಳು.